Nayana Bhargava news ಮುಖ್ಯಾಂಶಗಳು. ಚಾಮರಾಜಪೇಟೆ ಕಳುಕೆಚ್ಚಲು ಕೊಯ್ದ ಪ್ರಕರಣ, ನೈಜ ಆರೋಪಿಗಳ ಬಂಧನಕ್ಕೆ ಆಗ್ರಹಿಸಿ ಶಾಸಕರ ಮನೆಯ ಮುಂದೆ ಬಿಜೆಪಿ ರೈತ ಮೋರ್ಚಾದಿಂದ ಸಗಣಿ ರಂಗೋಲಿ ವಿವಾದ. ಬಿಜೆಪಿ ಕಾರ್ಯಕರ್ತರ ಬಂಧನ, ಠಾಣೆ ಎದುರು ಮಾಜಿ ಶಾಸಕ ನಡಹಳ್ಳಿ ಧರಣಿ. ಮಾಜಿ ಶಾಸಕರ ವಿರುದ್ಧ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಗರಂ.
ಪೊಲೀಸರನ್ನ ಬಳಸಿಕೊಂಡು ಗುಂಡಾಗಿರಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪೊಲೀಸರನ್ನ ಬಳಸಿಕೊಂಡು ಸುಳ್ಳು ಕೇಸು ದಾಖಲಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ವಿಷಯ ಹೇಳಿದ್ರೆ ಗೊತ್ತಾಗತ್ತಲ್ರಿ, ವಿಷಯ ಬೇಕಲ್ಲ.
ವಿಷಯ ಅಲ್ಲ, ವಿಷಯ ಕರ್ನಾಟಕ ದೇಶದ ಜನತೆಗೆ ಗೊತ್ತೈತಿ ವಿಷಯ. ನಿಮ್ಗೆ ಹೇಳೋದ್ರೊಳಗೆ ಏನೈತಿ? ಯಾರೇ ಆಗ್ರಹ ಯಾವಾಗ ಮಾಡ್ಯಾರ? ಯಾವಾಗ ಮಾಡ್ಯಾರ? ಆಗ್ರಹ ಯಾವಾಗ ಆಗೈತಿ? ಆಗ್ರಹ ಯಾವಾಗ ಆಗೈತಿ?
ವಿಷಯ ಎಲ್ಲಾರ ನೀವು ಮಾತಾಡ್ಕೇರಿ ಈ ತರ ಮಾಡಿದ್ರೆ
ಯಾರು ವಿಷಯ ಯಾವ್ದು ಇಲ್ರಿ, ವಿಷಯ ಎಲ್ಲರಿಗೂ ಗೊತ್ತೈತಿ ವಿಷಯ.
ಏ, ನೋಡ್ರಿ, ಅದ್ರ ಬಗ್ಗೆ ಎಲ್ಲರಿಗೂ
ಅಪವಿತ್ರ ಸರ್ಕಾರಕ್ಕೆ ಪವಿತ್ರ ಮಾಡಕತ್ತೀವಿ.
ಪವಿತ್ರ ಮಾಡಕತ್ತೀವಿ ಅಷ್ಟೇ.
ಅಪವಿತ್ರ ಸರ್ಕಾರ ಐತಿ.
ಹಾ, ಪವಿತ್ರ ಮಾಡಕತ್ತೀವಿ. ನಿಮ್ ಶಾಸಕರು ಏನ್ ಮಾಡಕತ್ತಾರ? ಯಾರು ಎದ್ರ ಬಗ್ಗೆ ಏನ್ ಮಾತಾಡಕತ್ತಾರ?
ಈ ಪವಿತ್ರನೋ ಅಪವಿತ್ರನೋ? ಹಾ, ಪವಿತ್ರನೇ ಅಲ್ರಿ? ಪವಿತ್ರ ಮಾಡಕತ್ತಿ. ಇದನ್ನ ಮಾಡಿದ್ ಏನ್ ಮಾಡಕತ್ತೀವಿ? ಪವಿತ್ರ.
ಅಲ್ಲ, ಇದು ಹೊಲಸ. ಅಲ್ಲ, ಇದು ಹೊಲಸ ಅಂದಂಗಾಯ್ತು.
ಪವಿತ್ರ ಮಾಡಕತ್ತೀವಿ. ಇದು ಮತ್ತೇನ್ ಮಾಡಕತ್ತೀವಿ?
ನಿಮ್ ಕರ್ನಾಟಕದ ಹೊಲಸ.
ಮಾತಾಡಕತ್ತೀವಿ, ಇದನ್ನ ತಪ್ಪು ಮಾಡಕತ್ತೀವಿ. ಅಲ್ಲ, ತಪ್ಪು. ನಾವೇನ್ ಮಾಡಕತ್ತೀವಿ?
ಅದಕ್ಕ ಪವಿತ್ರ ಐತಿ, ಅದಕ್ಕ ಕರ್ನಾಟಕದಲ್ಲಿ ಪವಿತ್ರ ಐತಿ, ಸರ್ಕಾರ ಏನೈತಿ, ಪವಿತ್ರ ಮಾಡ್ಲತ್ತೆ ಸಾಕತ್ತೀವಲ್ರಿ.
ಎಲ್ಲ ಇದು ಮಾಡಕತ್ತಿಲ್ಲ ನೀವು.
भारत माता की जय! भारत माता की जय!
ವಾರ್ತೆಗಳ ವಿವರ. ಬೆಂಗಳೂರಿನ ಹಸುಗಳ ಕೆಚ್ಚಲು ಕೊಯ್ದ ನೈಜ ಆರೋಪಿಗಳ ಬಂಧನಕ್ಕೆ ಆಗ್ರಹಿಸಿ ಶಾಸಕರು ಸಚಿವರ ನಿವಾಸದ ಎದುರು ಸಗಣಿ ಸಾರಿಸಿ ರಂಗೋಲಿ ಹಾಕುವಂತೆ ಬಿಜೆಪಿ ರೈತ ಮೋರ್ಚಾ ನೀಡಿದ್ದ ಕರೆ ಪಾಲಿಸಲು ಮುಂದಾಗಿದ್ದ ಇಲ್ಲಿನ ರೈತ ಮೋರ್ಚಾ ಕಾರ್ಯಕರ್ತರನ್ನ ಪೊಲೀಸರು ಬಂಧಿಸಿದ್ದು ವಾದ ವಿವಾದದ ರೂಪ ಪಡೆದುಕೊಂಡು ಮಧ್ಯಾಹ್ನದಿಂದ ಸಂಜೆಯವರೆಗೂ ಪೊಲೀಸ್ ಠಾಣೆ ಆವರಣದಲ್ಲಿ ಬಿಜೆಪಿ ನಾಯಕರ ಕಾರ್ಯಕರ್ತರ ಧರಣಿಗೆ ಆಸ್ಪದ ಮಾಡಿಕೊಟ್ಟ ಘಟನೆ ಮಂಗಳವಾರ ಜರುಗಿತು.
ಪೇಟೆಯಲ್ಲಿ
15ಕ್ಕೂ ಹೆಚ್ಚು ಕಾರ್ಯಕರ್ತರು ಹಸಿರು ಶಾಲು ಹೊದ್ದು ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗುತ್ತಾ ಹುಡ್ಕೋದಲ್ಲಿರುವ ಶಾಸಕ ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ್ ಅಪ್ಪಾಜಿಯವರ ನಿವಾಸದತ್ತ ತೆರಳುತ್ತಿದ್ದರು. ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಎಲ್ಲರನ್ನ ತಡೆದರು. ಈ ಮಧ್ಯೆ ಒಂದಿಬ್ಬರು ಶಾಸಕರ ಮನೆಯ ಗೇಟ್ ಮುಂದೆ ಸಗಣಿ ಹಾಕಿ ಸಾರಿಸಿ ರಂಗೋಲಿ ಹಾಕಲು ಮುಂದಾಗಿದ್ದರು. ಶಾಸಕರ ನಿವಾಸದಲ್ಲಿದ್ದ ಅವರ ಆಪ್ತ ಸಿಬ್ಬಂದಿ ತಕರಾರು ತೆಗೆದರು. ಪೊಲೀಸರು ತಡೆಯಲು ಬಂದಾಗ ಓರ್ವ ಕಾರ್ಯಕರ್ತ ಕಾಂಪೌಂಡ್ ಗೋಡೆಗೆ ಸಗಣಿಯನ್ನ ಬಳಿದರು. ಮನೆಯಲ್ಲಿದ್ದ ಶಾಸಕರು ಇದರಿಂದ ಆಕ್ರೋಶಗೊಂಡು, ಇದು ರಾಜಕೀಯ ಪ್ರೇರಿತ, ಸರ್ಕಾರ ಈಗಾಗಲೇ ಕ್ರಮವನ್ನ ಕೈಗೊಂಡಿದೆ, ನಾನೇನು ಮಾಡಲು ಸಾಧ್ಯ, ಪೊಲೀಸರೇನು ಮಾಡುತ್ತಿದ್ದಾರೆ ಎಂದು ಗರಂ ಆದರು. ತಕ್ಷಣವೇ ಪೊಲೀಸರು ಎಲ್ಲರನ್ನ ಚದುರಿಸಿ ಪರಿಸ್ಥಿತಿ ತಿಳಿಗೊಳಿಸಿದರು. ಎಲ್ಲರೂ ನಿರ್ಗಮಿಸಿದ ನಂತರ ಪೊಲೀಸರು ಕೆಲ ಕಾರ್ಯಕರ್ತರನ್ನ ಬಂಧಿಸಿ ಠಾಣೆಗೆ ಕರೆದೊಯ್ದದ್ದು ಆಕ್ರೋಶ ಸಿಡಿದೇಳಲು ಕಾರಣವಾಯಿತು.
ಗೋರಕ್ಷಣೆ ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ.
ಶಾಸಕರು
ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ಧರ್ಮದ ಸಂಸ್ಕೃತಿಯನ್ನು ಹಾಳು ಮಾಡ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಮನೆ ನುಗ್ಗಬೇಕಂತ ಹೋಗಿಲ್ಲ, ನಾವ್ ಹೇಳ್ತಾ ಇರೋದು. ಪ್ರತಿಕ್ರಿಯೆ ಕೊಡ್ಲಿ. ಸರ್, ಗೌರ್ಮೆಂಟ್ ನಿವಾಸ ಎಲ್ಲ ತೋರಿಸಿ. ಅವ್ರ ಗೌರ್ಮೆಂಟ್ ನಿವಾಸ ತೋರಿಸಿ. ಸರ್, ಇಲ್ಲ ಹೇಳ್ರಿ, ಎಲ್ಲಿ ಹೋಗೋಣ ನಾವು? ಹಂಗಾರೆ ಅವ್ರ ಗೌರ್ಮೆಂಟ್ ನಿವಾಸ ಇಲ್ಲ, ಹೇಳಿ ಕೇಳೋದು.
ಭಾರತ್ ಮಾತಾ ಕಿ.
ಸರ, ನಮ್ಮಿಂದ ಶಾಸಕರಾಗಿರದ್ರಿ ಅವರು. ಅವರಿಂದ ಇದಾಗಿಲ್ರಿ. ನಮ್ಮಿಂದ ಶಾಸಕರ ಅವ್ರಾಗಿರದ್ರಿ. ನಮ್ಮಿಂದ ಶಾಸಕರ ಅವ್ರಾಗಿರದ್ರಿ.
ತಳಕೂತ್ ಮಾತಾಡ್ರಿ, ತಳಕೂತ್ ಮಾತಾಡ್ರಿ, ತಳಕೂತ್ ಮಾತಾಡ್ರಿ.
ಅದ್ರ ಸಂಬಂಧ ಆ ಹಾಲಿಂದ ನಮ್ಮ ಇಡೀ ಭಾರತ ದೇಶದ ಜನ ಜಾತಿ ಭೇದ ಭಾವಲಾರದೆ ನಾವು ಹಾಲನ್ನು ಕುಡಿತೀವಿ, ಹಾಲನ್ನು ಸ್ವೀಕಾರ ಮಾಡ್ತೀವಿ. ಅದರ ಸಹಗೋಸ್ಕರ ನಾವು ಶಾಸಕರೀಗ ಇವತ್ತು ಸೂಟಿ ಸಂಕ್ರಾಂತಿಯ ದಿನ, ಹಬ್ಬ ದಿನ, ಅವರಿಗೂ ನಮ್ಮ ಹಿಂದ ಬೆಂಬಲ ಇಟ್ಕೇಸಿ ಅವರಿಗೆ ಅನ್ಯಾಯ ಆಗಿತ್ತು ಆಗಬಾರ್ದು ಇಂಥ ನಾವು ಏನು ಜಾತಿ.
ಇಡೀ ಜಗತ್ ಖಂಡಿಸ್ತೈತೆ ಅದು. ಯಾರು ಒಬ್ಬ ವ್ಯಕ್ತಿಗತವಾಗಿ ಅಲ್ಲ, ಅದು ಒಂದು ಪಕ್ಷಗತವಾಗಿ ಅಲ್ಲ. ಎಲ್ಲರೂ ಖಂಡಿಸ್ತಾರ ಅದನ್ನ. ಯಾರೇನೈತಾನೆ ಶಬಾಷಿರಿ ಕೊಡ್ತಾರ. ಬಿಹಾರ್ ಮೂಲದವ ಅಂತ ಮೆಂಟಲ್ ನನ್ನ ಮಗ ಅದಾನಂತ ಅವ ಮಾಡ್ಯಾನಂತನೂ ತಿರ್ಗಿ ಅರೆಸ್ಟ್ ಮಾಡ್ಯಾರ, ಒಳಗೂ ಹಾಕ್ಯಾರ. ಆ ಸಮಾಜದವ್ರ ಸುದ ಖಂಡಿಸ್ಯಾರ ಅದನ್ನ. ಮುಸ್ಲಿಂ ಸಮಾಜದವ್ರ ಸುದ ಅದನ್ನ ಖಂಡಿಸಿದ್ದಾರೆ. ಇಂಥ ಕೃತಿ ಮಾಡಿದವ್ರನ್ನೇನಪ್ಪ ಅಂದ್ರೆ ಪಾಠ ಕಲಿಸ್ಬೇಕು ಅಂತ ಹೇಳಿದಾರೆ.
ಇಮಿಡಿಯೇಟ್ ಆ್ಯಕ್ಷನು ಆಗ್ಯದ ಸರ್.
ಮತ್ತೆ ಅದಂತ ನಮ್ಮ ಮನೆ ಮುಂದೆ ಮಾಡುವಂಥದ್ದು ಇವ್ರೇನು ರಾಜಕೀಯ ಪ್ರೇರಿತವಾಗಿ ಅವ್ನಿಗೆ ಬೇರೆ ಕೆಲಸ ಇಲ್ಲ ಅಂತ ಕೇಳ್ರಿ ಮಾಜಿ MLAಗೆ. ಮತ್ತು ನಾಲ್ಕ ಹೆಚ್ಚಿದ್ರೆ ಹಿಂದಗಡೆ ಏನಾಗ್ತೈತೆ ನೋಡ್ರಿ. ಮತ್ತೆ ಬರೀ ಇಂಥವಕ್ಕೆ ಪ್ರೋತ್ಸಾಹ ಕೊಟ್ಕೊಂಡು ಮಾಡ್ಕೊತ ಕುಂತ್ರೆ ಏನು ಭಾರಿ ಲೀಡರ್ ಆಗ್ತಾರಂತ ತಿಳ್ಕೊಬೇಡ ಅಂತ ಹೇಳ್ರಿ ಅವಂಗ. ಇಲ್ಲಿ ತನಕ ಭಾಳ ಸಮಾಧಾನದಿಂದ ಭಾಷೆ ಯೂಸ್ ಮಾಡೀನಿ ನಾನು.
ಸರ್, ಈ ಘಟನೆ ಬಗ್ಗೆ
ನಾವು ಗಾಜಿನ ಮನ್ಯಾಗ ಕುಂತು ಎಲ್ಲ ಕಡೆ ಕಲ್ಲು ಒಗ್ಯಾಕ ಪ್ರಯತ್ನ ಮಾಡ್ತಾರಲ್ಲ, ತಿಳ್ಕೊಳಕ್ ಕಲಿಯನ್ರಿ ಮೊದಲ. ಕುಡಿಸಿ ಜನನ್ ಕುಡಿಸಿ ಕುಡಿಸಿ ಕಳ್ಸೋದೇನು ದೊಡ್ಡ ಮಾತಲ್ಲ. ಭಾಳ ತಿಳಿಯೋದಿಲ್ಲ ಅದನ್ನ ಕ್ರಮ ಕೈಕೊಳ್ಳಿಕ್ಕೆ ನಮಗೆ. ಇವ್ರು ಎಷ್ಟು ಸರಿ ಅದಾರ ಎಷ್ಟು ತಪ್ಪದಾರ ಅನ್ನೋದು ಜಗತ್ತಿಗೆ ಗೊತ್ತಿದೆ. ಒಂದೊಂದೊಂದೊಂದು ಬಿಚ್ಚಿಡ್ಬೇಕಾಗ್ತೈತಿ ಇವ್ರು ಮಾಡೋದನ್ನ. ಏನ್ ನೋಟಿಸ್ ಕೊಟ್ಟಾರ, ಬಂದ್ ನನಗೆ ಹೇಳ್ಯಾರ, ಏನಾರು ಬೇಕಿಲ್ಲ ಅದಕ್ಕೆ. ಅದು ಹಬ್ಬದ ದಿವಸ ಮಾಡ್ತಾರೆ. ಯಾರ ಸಂಸ್ಕೃತಿಯ ನಮ್ಮದು ಇದು, ಭಾರತೀಯ ಸಂಸ್ಕೃತಿನ ಸಂಸ್ಕೃತಿ ಇವರಿಂದ ಕಲಿಬೇಕ ನಾವು.
ಹಬ್ಬದ ದಿವಸ ಬಂದು ಸಂಕ್ರಮಣದ ದಿವಸ ಯಾರ ಪಾಪ ತೊಳ್ಕೊಬೇಕಂತ ಹೋಗಿ ಇದ್ರಾಗ ಬಿದ್ದು ಹೊಳ್ಯಾಗ ಸ್ನಾನ ಮಾಡಿ ಬರ್ತಾರ, ಪೂಜೆ ಮಾಡ್ತಾರ, ದೇವ್ರಿಗೆ ಹೋಗ್ತಾರ, ಯಾರ್ದಾರ ಮನೆಗೆ ಹೋಗಿ ಹೊಲಸು ಮಾಡ್ತಾರ, ಗೇಟ್ ಕ್ರ್ಯಾಶ್ ಮಾಡಿ ಹೇಳ್ದೆ ಕೇಳದೆ. ಇದು ಇವ್ರ ಸಂಸ್ಕೃತಿನ ಇವ್ರದ್ದು? ಮತ್ತೇನಿದೆ ಇದು? ಬೇರೆ ಏನಾರ ಐತೆ ಅನಿದ್ರ ಬೇಲ್ನೊಟ್ಟು ಕಾಣೋದಿಲ್ಲ. ಬರೋ 4-8 ಹುಡುಗರು ಬಂದಾರ.
ಸರ್, ಅವರು ಕೇಸರಿ ಶಾಲ್ ಬದಲಿ ಹಸಿರು ಶಾಲ್ ಹಾಕೊಂಡು ಬಂದಿದ್ದಾರೆ. ಅವರು ಎಲ್ಲ ಬಿಜೆಪಿ ಕಾರ್ಯಕರ್ತರು ಎಲ್ಲರೂ ಬಂದರು. ಒಬ್ಬರು ರೈತರಲ್ಲ ಅದರಲ್ಲಿ ಬಂದರು, ಒಬ್ಬರು ರೈತರಲ್ಲ.
ಯಾರು ಒಬ್ರು
ಕೇಸರಿ ಶಾಲ್ ಬದಲಿ ಹಸಿರು ಶಾಲ್ ಅದನ್ನ ಯಾವ ಮಾಡ್ಕೊಂಡು ಬಂದಿದ್ದಾರೆ ಇವತ್ತು, ಅದನ್ನು ಖಂಡಿಸುತ್ತೇನೆ.
ಕೆಚ್ಚಲನ್ನು ಕೊಯ್ದಂತ ಪ್ರಕರಣ ವಿಷಯವಾಗಿ ಅಪ್ಪಾಜಿಯವರು ಮಾತಾಡಿಲ್ಲ.
ಅಲ್ಲರಿ. ಮುಖ್ಯಮಂತ್ರಿ ಕೊಟ್ಟು ಒಂದ್ ನಿಮಿಷ ರೀ, ಒಂದ್ ನಿಮಿಷ ಕೇಳ್ರಿ. ಮುಖ್ಯಮಂತ್ರಿ ಘಟನೆಗೆ ಪ್ರತಿಕ್ರಿಯೆ ಅಂದ್ರೆ ದಿವಸ ಒಂದ್ ಇನ್ಸಿಡೆಂಟ್ ಆಗ್ತವೆ. ನಾವು ಬೇರೆ ಕೆಲವು ಮುಂಜಾನೆ ಸಂಜೆ ಅದನ್ನ ಮಾಡ್ಕೋತ ಕುಂದ್ರು ಏನ್ ಇಡೀ ಜಗತ್ತೇ ಖಂಡಿಸುವಾಗ ಏನೈತೆ ನಾವು ಖಂಡಿಸ್ತೀವಿ ಅಂತ ತಿಳ್ಕೊಬೇಕು. ಯಾರು ಅದಕ್ಕೆ ಪ್ರೋತ್ಸಾಹ ಕೊಡ್ತೀವಿ? ನಾನು ತತ್ತಿ ಸುಜ ತಿನ್ನಂಗಿಲ್ರಿ, ಅವ ಅದನ್ನ ಮಾಂಸ ತಿಂತಿರ್ಬೇಕು. ನಾ ತತ್ತಿ ಸುಜ ತಿನ್ನೋದಿಲ್ಲ ಜೀವನದಲ್ಲಿ.
ಕೆಚ್ಚಲ ಕೊಯ್ದ ಪ್ರಕರಣಕ್ಕೆ ಈಗಾಗಲೇ ಮುದ್ದೇಬಿಹಾಳದಲ್ಲಿ ಕೆಲವಷ್ಟು ಮಂದಿ ರೈತರ ಶಾಲನ್ನು ಹಾಕಿಕೊಂಡು ರಾಜಕೀಯ ಹಿತಾಸಕ್ತಿಗಳು ದಿಢೀರನೆ ಈ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು, ಶಾಸಕರ ಮನೆ ಮುಂದೆ ಬಂದು ಧಿಕ್ಕಾರ ಕೂಗ್ತಕ್ಕಂಥದ್ದು ಬಹಳ ತಪ್ಪು. ಯಾಕಂದ್ರೆ ಈಗಾಗಲೇ ಘನವಂತ ಸರ್ಕಾರದ ಮುಖ್ಯಮಂತ್ರಿಗಳು ಕ್ರಮವನ್ನು ತೆಗೆದುಕೊಂಡಿದ್ದಾರೆ.
ಹೊಂಟಿವಲ್ಲ ಸರ್, ನೀವ್ ಹೇಳಾಕ ಮಾತು ಹೊಂಟಿವಿಲ್ಲ.
ಮನ್ಸಿಗೆ ಯಾರು ಗೊತ್ತಲ್ಲ
ಯಾರಿಗೆ
ಆಮೇಲೆ ಅದು
ಏನಾಗೋದಿಲ್ರಿ, ಹೆಚ್ಚು ಕಮ್ಮಿ ಏನಾಗತ್ರಿ? ಅದೇನ್ ನಾವ್ ಜಗಳಕ್ ಬಂದ್ವಿ ಅನ್ಸರ್, ಜಗಳಕ್ ಬಂದ್ವಿ ಅನ್ಸರ್. ಏ ಹೆಂಗ್ರಿ ಸರ್?
ಹಂಗ ಶಾಸಕರಲ್ಲಿ ಇರ್ತಾರ, ಅದ್ರ ಹೇಳ್ತಾರೆ, ಅಲ್ಲೇ ಹೋಗ್ತೀವಿ ನಾವು.
ಎಲ್ ಬಿಡ ಸಂಜು, ಹೇಳಿ ಬಿಡ, ಆಯ್ತು ಬಿಡಿ ಸರ್, ಹೊಂಟೆ ಬಿಡ್ರಿ ಸರ್. ಏ ಬಿಡು ಸಂಜು, ಹೇಳಿ ಬಿಡ್ರಿ ಸರ್. ಈಗ ನೀವ್ ಹೇಳಿ
ಗೋವಿನ ಹಸುವಿನಾಗ ಆ ಕೆಚ್ಚಲ ಕೊಯ್ದಂತವನ್ನ ಅರೆಸ್ಟ್ ಮಾಡಬೇಕು. ಈ ಕಾಂಗ್ರೆಸ್ ಸರ್ಕಾರ ಅಂತವ್ರನ್ನ ರಕ್ಷಣೆ ಮಾಡಬಾರ್ದು. ಈ ಸ್ಥಳೀಯವಾಗಿ ಶಾಸಕರು ಕೂಡ ಇದ್ರ ಬಗ್ಗೆ ಒಂದು ಕೂಡ ಚಕಾರ ಎತ್ತಿಲ್ಲ, ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಅದಕ್ಕೆ ನಾವು ರೈತರು ಈ ಒಂದು ದುಷ್ಕೃತ್ಯ ಮಾಡಿದಂಥವನ್ನ ಅರೆಸ್ಟ್ ಮಾಡಿ ತಕ್ಕ ಶಿಕ್ಷೆ ಆಗ್ಬೇಕು ಅಂತೇಳಿ ನಾವು ಶಾಸಕರಿಗೆ ಮನವಿ ಕೊಡಕ್ ಬಂದಿದ್ವಿ. ಶಾಸಕರು ಇಲ್ಲಿ ಗೌರ್ಮೆಂಟ್ ಆಫೀಸ್ ಯಾವುದೂ ಇಲ್ಲ, ಅವ್ರ ಖಾಸಗಿ ನಿಲಯಕ್ಕೆ ಬಂದಿದ್ವಿ. ಅದು ಕೊಡೋಕೆ ಬಂದಾಗ ನಮ್ಮ ಪೊಲೀಸ್ ಆರಕ್ಷಕರು ಈ ತರ ನೀವು ಮಾಡ್ಬೇಕಾದ್ರೆ ನಮ್ಮ ಮನವಿ ಕೊಡ್ಬೇಕಂತ ಅವ್ರು ಹೇಳಿದ್ರು. ಸರ್ ಹಂಗಲ್ಲ, ನಮ್ಮ ಪರ್ಮಿಷನ್ ತಗೋಬೇಕಂತ ಹೇಳಿದ್ರು. ಸರ್ ಹಂಗಲ್ಲ, ನಾವು ಮನವಿ ಕೊಡಕ್ ಬಂದಿದ್ವಿ, ಪ್ರತಿಭಟನೆ ಮಾಡಕ್ ಬಂದಿಲ್ಲ. ರೈತರು ನಾವು ಏನು ಆ ಗೋವು ಎಲ್ಲರಿಗೆ ಹಾಲು ಕೊಡುತ್ತೆ, ಪ್ರತಿಯೊಬ್ಬರು ತಾಯಿ ಹಾಲು ಹೇಗೆ ಕುಡಿತೀವೋ ಹಾಗೆ ಗೋವಿನ ಹಾಲು ಕೂಡ ಪ್ರತಿಯೊಬ್ಬರು ಕುಡಿತೀವಿ. ಆ ಗೋವಿನ ಮಹತ್ವ ಅನ್ನೋದು ಏನನ್ನೋದು ಈ ಶಾಸಕರಿಗೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ದಪ್ಪ ಚರ್ಮದ ಸರ್ಕಾರಕ್ಕೆ ಇದು ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ನಾವು ಇದನ್ನ ಅವರಿಗೆ ಮನವಿ ಮಾಡಕ್ ಬಂದಿದ್ವಿ. ಹಾಗಾಗಿ ಇಲ್ಲಿ ಆರಕ್ಷಕರು ನಮಗ ಅವಕಾಶ ಕೊಟ್ಟಿಲ್ಲ.
ನಾವೇನ್ ಮಾಡ್ತೀವಿ ಇವತ್ತು ಹಿಂದೂ ಸಂಸ್ಕೃತಿ ಪ್ರಕಾರ ಸಂಕ್ರಾಂತಿ ಹಬ್ಬ ಈ ಗೋಮಾತೆಯ ಮಣ್ಣು ಕೆತ್ತಲಕ್ ಹೋದ್ರು ಸರ್ಕಾರ ಏನೂ ಗಮನ ಮಾಡ್ಲಿಲ್ಲ.
ಸಂಕ್ರಮಣ ದಿನ ಅದು
ಶಾಸಕರ ಮನಿ ಮುಂದ ನಾವು ಹಿಂಗ್ ಸಾರಿಸಿ ರಂಗೋಲಿ ಓದ್ ಹೋಗ್ಬೇಕನ್ನೋದು ನಮ್ಗೆ.
ಸಾರ್ಸಾಕ ಬಂದೀವ್ರಿ, ಬೈಗಾಕ ಬಂದಿಲ್ರಿ.
ಎದಕ್ಕಂತಂದ್ರ ನಾವು ಹಿಂದೂ ಧರ್ಮದ ಪ್ರಕಾರ ನೀವು ಒಂದ್ ದಿವಸ ದನಿ ಎತ್ತವಲ್ರಿ ಅಲ್ಲಿ ಊರಾಗ ಕೆತ್ತಲ್ಕ ಹೋದ್ರು. ಅದಕ್ಕೆ ಇವತ್ತಿನಿಂದ ಇದ್ರಾಗರ ನೀವಂತ್ರ ಬಾಳಿಲ್ಲ, ನಾವರ ಮಾಡ್ತೀವಿ, ನೀವು ಪಾವನ ಆಗ್ರಿ ಅಂತ ಹೇಳಿ ಹೋಗಕ್ ಬಂದಿತ್ತು ಇಷ್ಟೇ. ನಾವ್ ಮತ್ತೇನು ಬಾಯ್ ಮಾಡೋದಿಲ್ಲ, ಏನು ಇಲ್ರಿ.
ಏನಂತ ಪಾಪ ಅವ್ರು ಹಂಗ ಅವ ಇಲ್ದೇ ಅವ್ರು ಮಾಡ್ಕೇಸಿ ಬಿಹಾರದವ್ರನ್ನ ಹಾಕಿದ್ರೆ ಹೆಂಗ ಸರ್? ಆಯ್ತು, ಅಲ್ಲ ಬಿಹಾರದವ್ರನ್ನ ಹಾಕಿದ್ರೆ
ತೂರಾಟ ಬೇರೆ ಇದ್ದಾರೆ, ಹನುಮ ಜಯಂತಿ ಮಾಡೋ ಕಲ್ಲು ತೂರಾಟ ಮಾಡೋರು ಬೇರೆ ಇದ್ದಾರೆ. ಈ ಗೋವನ್ನು ಕಚ್ಚಲನ್ನು ಕತ್ತರಿಸುವಂತ ತಾಲಿಬಾಳಿಗಳನ್ನು ರಕ್ಷಿಸುವ ಕಾಂಗ್ರೆಸ್ ಸರ್ಕಾರವನ್ನ ಯಾವ ರೀತಿ ನಾವು ಮನವರಿಕೆ ಮಾಡ್ಕೊಳ್ಬೇಕಂತ ಶಾಸಕರು ಮನವರಿಕೆ ಮಾಡಕ್ ಬಂದಿದ್ದೀವಿ. ಅದನ್ನ ನಮ್ಮ ಪೊಲೀಸ್ ಇಲಾಖೆಯವರು ನಮ್ಮನ್ನು
ಹತ್ತಿಕ್ಕ್ಯಾರ
ಈಗ ಎಂಡಿ ಒಗೆಯುವಂಥದ್ದು ದುಷ್ಕೃತ್ಯ ನಾವ್ ಯಾರು
ಹತ್ತಿಕ್ಕಿದ್ದಾರೆ.
ಮನವಿ ಗೊತ್ತಿಲ್ಲ.
ಮಾಡಿಲ್ಲ. ಈ ಮುಂದೆ ಮನೆ ಮುಂದೆ ರಂಗೋಲಿ ಹಾಕ್ತಾರಲ್ಲ, ರಂಗೋಲಿ ಹಾಕಿ ಜಾಗದಲ್ಲಿ ಎಂಡಿ ಸಾರಿಸ್ಬೇಕು.
ಒಬ್ಬರು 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 ಮಾತಾಡ್ರಿ ಇವರೇ, ಒಬ್ಬರು ಮಾತಾಡ್ರಿ, ಯಾರು ಮಾತಾಡ್ರಿ, ಒಬ್ರು ಮಾತಾಡ್ರಿ.
ಆ ಎಂಡಿ ಮಹತ್ವ ಏನನ್ನೋದು ಅವ್ರಿಗೆ ಶಾಸಕರಿಗೆ ಗೊತ್ತಾಗ್ಬೇಕು. ಅವರು ಗೋವುಗಳನ್ನು ಸಾಕ್ತಾರಲ್ಲ, ಅವ್ರಿಗೆ ಗೊತ್ತಾಗುತ್ತೆ, ಗೊತ್ತಿರುತ್ತೆ. ಗೊತ್ತಿದ್ರು ಕೂಡ ಸುಮ್ಮನೆ ಕೂತಿದಾರೆ ಅಂದ್ರೆ ಇದರಿಂದ ಏನಿದೆ ಅಂತ ನಮ್ಗೆ ಅನುಮಾನ. ಅದಕ್ಕಾಗಿ
ವಿಕೃತಿ ಮೆರೆದಂತ ಈ ನರಂತಕರನ್ನು ಮೊದಲ ಅವ್ರನ್ನೆಲ್ಲಾನು ಅರೆಸ್ಟ್ ಮಾಡಿಸ್ಬೇಕು. ಒಳಗೆ ಅದ್ರೊಳಗೆ ಯಾರ್ಯಾರು ಅದಾರ ಅನ್ನೋದು ಹೊರಗೆ ತರಬೇಕು. ಈಗೇನ ಹೆಸ್ರಿಗೆ ಮೇಲ್ನೋಟಕ್ಕೆ ಒಬ್ಬ ಇಬ್ಬರು ಬಂಧಿಸಿ ನಮ್ದು ಕತೆ ಮುಗೀತನ್ನುವಂಗ ಮಾಡಕತ್ಯಾರ. ಅದನ್ನು ಮುಚ್ಚಾಕು ಪ್ರಯತ್ನ ನಡೆದೈತೆ ರಾಜ್ಯ ಸರ್ಕಾರಲಿತ್ರ. ಅದ್ರ ಸಲುವಾಗಿ ನಾವು ಎಲ್ಲ ಕಾಂಗ್ರೆಸ್ ಶಾಸಕರು, ಗೌರ್ಮೆಂಟ್ನಾಗ ಇದ್ದ ಶಾಸಕರ ತಾಲೆ ಮನವಿ ಮಾಡಕ್ ಬಂದಿದ್ದೇವೆ. ನಮ್ಮ ಮನವಿ ಕೊಡಾಕ ಪೊಲೀಸ್ನವರು ಅವಕಾಶ ಕೊಟ್ಟಿಲ್ಲ. ನಮ್ಮನ್ನ ಹತ್ತಿಕ್ಕಿ ಇಲ್ಲೇ ನಮ್ಮ ಮೇಲೆ ಇದು ಮಾಡಿ ವಾಪಸ್ ಕಳ್ಸಾಕತ್ಯಾರ. ಅದಕ್ಕೆ ಈ ರೀತಿ
ಏನ್ ಹೇಳಿದ್ರು ಪೊಲೀಸರು? ಏನ್ ಹೇಳಿದ್ರು ನಿಮ್ಗೆ?
ಅವರು ಅವಕಾಶ ಕೊಡ್ಲಿಲ್ಲ.
ಅವ್ರ ಖಾಸಗಿ ನಿಲಯ ಐತೆ, ಇಲ್ಲಿ ಬರಬಾರ್ದು ಅಂತ ಹೇಳ್ತಾರೆ.
ಶಾಸಕರು ಅದು ಖಾಸಗಿ ನಿಲಯ ಅಂತ ಹೇಳಿದ್ರು. ಖಾಸಗಿ ನಿಲಯ ಅಂದ್ರೆ ನಿಮ್ಮ ಎಲ್ಲಾರ ಸಿಗ್ತಾರಂತ ಕೇಳಿದ್ರು, ಅದಕ್ಕೂ ಉತ್ತರ ಇಲ್ಲ. ತಹಸೀಲ್ದಾರ್ಗೆ ಕೊಡ್ರಿ ಮನವಿ ಅಂದ್ರು. ಶಾಸಕರಿಗೆ ಬರಕ್ಕೆ ಅವಕಾಶ ಇಲ್ಲ ನಿಮಗೆ ಅನ್ನೋ ಮಾತು ಹೇಳಿದ್ರು. ಅದಕ್ಕೆ ನಾವು ಈಗ ಮುಂದಿನ ದಿನಮಾನಗಳಲ್ಲಿ ಈಗ ಸುಮ್ಮ ಔಪಚಾರಿಕವಾಗಿ ಶಾಸಕರಲ್ಲಿ ಭೇಟಿಯಾಗಿ ಔಪಚಾರಿಕ ಮಾತಾಡ್ಕೇಸಿ ಅದ್ರ ಬಗ್ಗೆ ಗಮನ ಸೆಳೀರಿ ಅಂತ ಹೇಳಿ ಬಂದಿದ್ದೇವೆ ನಾವು.
ಬಿಜೆಪಿ ರೈತ ಮೋರ್ಚಾದ ಕಾರ್ಯಕರ್ತರನ್ನ ಬಂಧಿಸಿದ ಸುದ್ದಿ ಕೇಳಿ ಕುಪಿತರಾದ ಮಾಜಿ ಶಾಸಕ ಬಿಜೆಪಿ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷ ಎಸ್ ಪಾಟೀಲ್ ನಡಹಳ್ಳಿಯವರು ಠಾಣೆಗೆ ಬಂದು ಸಗಣಿ ಬಳಿದು ರಂಗೋಲಿ ಹಾಕಿ ಗೋಮಾತೆ ಸಗಣಿಯ ಮಹತ್ವ ಶಾಸಕರಿಗೆ ತಿಳಿಸಿಕೊಡಲು ಮುಂದಾಗಿದ್ದ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ನಡೆಸಿ ಕಾನೂನಿಗೆ ವಿರುದ್ಧವಾಗಿ ಅವರನ್ನ ಬಂಧಿಸಲಾಗಿದೆ. ಯಾವ ಕಾಯ್ದೆ ಕಲಂ ಅಡಿ ಬಂಧಿಸಲಾಗಿದೆ ಎನ್ನುವ ಕಾರಣ ಕೊಡಿ, ಇಲ್ಲವೇ ಕಾರ್ಯಕರ್ತರನ್ನ ಬಿಟ್ಟುಕಳಿಸಿ, ನಾವಿಲ್ಲಿಂದ ಹೊರಡುತ್ತೇವೆ ಎಂದು ಪಟ್ಟು ಹಿಡಿದರು. ಕಾರ್ಯಕರ್ತರನ್ನ ಬಿಟ್ಟು ಕಳಿಸಿ ಎಂದು ಸಿಪಿಐ ಮಲ್ಲಿಕಾರ್ಜುನ್ ತುಳಸಿಗೇರಿ ಹಾಗೂ ಪಿಎಸ್ಐ ಸಂಜಯ್ ತಿಪ್ರಡ್ಡಿ ಅವರಿಗೆ ತಿಳಿಸಿದರು. ಪಕ್ಷದ ಮುಖಂಡರು ಕಾರ್ಯಕರ್ತರೊಂದಿಗೆ ಠಾಣೆ ಆವರಣದಲ್ಲಿಯೇ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಧರಣಿಯನ್ನ ಪ್ರಾರಂಭಿಸಿದರು. ಧರಣಿಯ ಕಾವು ಹೆಚ್ಚಾಗತೊಡಗಿದಂತೆ ಸಿಪಿಐ ಪಿಎಸ್ಐ ಅವರು ನಡಹಳ್ಳಿಯವರ ಮನವೊಲಿಸಲು ಯತ್ನಿಸಿದರಾದರೂ ಪ್ರಯೋಜನವಾಗಲಿಲ್ಲ. ಕಾರ್ಯಕರ್ತರನ್ನ ಬಿಡುಗಡೆ ಮಾಡದ ಹೊರತು ಇಲ್ಲಿಂದ ಕದಲುವುದಿಲ್ಲ ಎಂದು ನಡಹಳ್ಳಿಯವರು ಪಟ್ಟು ಹಿಡಿದರು.
ಅಲ್ಲಿ ಆ ಅಮೃತವಾದಂಥ ಪವಿತ್ರವಾದಂಥ ಸಗಣಿಯಿಂದ ಅವರೇನು ಅಲ್ಲಿ ಸ್ವಚ್ಛ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ, ಅದು ಪವಿತ್ರವಾದಂಥ ಕೆಲಸ ಮಾಡಿದ್ದಾರೆ. ಇದು ಯಾವುದೂ ಕೂಡ ಕಾನೂನು ಬಾಹಿರವಾದಂಥ ಕೆಲಸ ಅಲ್ಲ. ಅವ್ರು ಯಾರೂ ಕೂಡ ಮನೆ ಒಳಗಡೆ ನುಗ್ಗಿ ಟ್ರೆಸ್ಪಾಸ್ ಮಾಡಿಲ್ಲ. ಹೀಗಾಗಿ ಅವ್ರನ್ನ ನೀವು ಅರೆಸ್ಟ್ ಮಾಡೋದಕ್ಕಾಗಲಿ ಅಥವಾ ಅವ್ರ ಮೇಲೆ ಕೇಸ್ ಮಾಡೋದಕ್ಕಾಗಲಿ ಕಾನೂನು ನಡಿಯಲ್ಲಿ ನನಗೆ ತಿಳಿದಿರೋ ಹಾಗೆ ಯಾವುದೇ ಸೆಕ್ಷನಲ್ಲಿ ಮಾಡ್ಲಿಕ್ಕೆ ಬರೋದಿಲ್ಲ. ಆದರೂ ಕೂಡ ನೀವು ಮಾಡ್ತೀನಿ ಅನ್ನೋದಾದ್ರೆ ಯಾವ ಸೆಕ್ಷನಲ್ಲಿ ಮಾಡ್ತಾ ಇದ್ದೀರಿ, ಯಾವ ಕಾನೂನಲ್ಲಿ ಮಾಡ್ತಾ ಇದ್ದೀರಿ ಅನ್ನೋದನ್ನ ಹೇಳಿ ಅಂತೇಳಿ ನಾನು PS ಅವ್ರಿಗೆ ವಿನಂತಿ ಮಾಡಿದ್ದಾರೆ. ಅವ್ರು ಹೇಳಿ ಅದ್ರ ಪ್ರಕಾರ ಅವ್ರು ನಿಮ್ಮ ಕಾನೂನು ಪ್ರಕಾರ ಅವ್ರು ಏನು ಮಾಡೋದು ಇದು ಮಾಡಲಿ. ನನ್ನ ಒಂದು ಪ್ರಜಾಪ್ರಭುತ್ವ ಹಕ್ಕಿನಲ್ಲಿ ನನಗೇನು ಹಕ್ಕಿದೆ ನಾನು ಮುಂದುವರಿತಕ್ಕಂಥ ಕೆಲಸ ನಾನು ಮಾಡ್ತೀನಿ. ಇಲ್ಲ, ನಾನು ಈಗಾಗಲೇ ಅವ್ರಿಗೆ ವಿನಂತಿ ಮಾಡಿದ್ದೇನೆ. ನೋಡಿ, ಇದು ಶಾಂತಿಯುತವಾಗಿ ಇಡೀ ರಾಜ್ಯಾದ್ಯಂತ ನಡೆದಿರ್ತಕ್ಕಂಥ ಹೋರಾಟ ಇದೆ. ನಾನು ಒಂದು ಪಕ್ಷದ, ರಾಷ್ಟ್ರೀಯ ಪಕ್ಷದ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷನಾಗಿ ಇಡೀ ರಾಜ್ಯಾದ್ಯಂತ ನಡೀತಕ್ಕಂಥ ಏನು ಹೋರಾಟ ಇದೆ, ಇದು ಶಾಂತಿಯುತವಾಗಿ ಎಲ್ಲ ಕಡೆ ನಡೆದಿದೆ. ಆದರೆ ಇದನ್ನ ಇಲ್ಲಿ ತಾವು ಶಾಂತಿಯುತವಾಗಿ ಮುಗಿಸಿ ಕಳಿಸಿದ್ರೆ ಆಗ್ತಿತ್ತು. ಅದನ್ನು ನೀವು ಬೇರೆ ಮುಂದುವರಿಸತಕ್ಕಂಥ ಕೆಲಸ ಮಾಡಿದರೆ ಅಥವಾ ಅದನ್ನು ರಾಜಕೀಯಕ್ಕೋಸ್ಕರ ಕೊಳಿಸ್ತಕ್ಕಂಥ ಕೆಲಸ ಮಾಡಿದರೆ ಅದಕ್ಕೆ ನಾವು ಹೋರಾಟ ನಮ್ಮದೇ ದಾರಿನಲ್ಲಿ ನಾವು ಹೋರಾಟ ಮಾಡ್ತೇವೆ. ಕಾನೂನು ನಡಿ ಏನಿದೆ ನೀವು ಮಾಡಿ. ದುರುದ್ದೇಶಪೂರ್ವಕವಾಗಿ ರಾಜಕೀಯ ಉದ್ದೇಶದಿಂದ ಅವ್ರೇನಾದ್ರು ಅರೆಸ್ಟ್ ಮಾಡುವಂಥ ಪ್ರಯತ್ನ ಮಾಡಿದ್ರೆ ಖಂಡಿತವಾಗಲೂ ರಾಜ್ಯಾದ್ಯಂತ ಇದರ ವಿರುದ್ಧ ಹೋರಾಟವನ್ನು ನಾವು ನಮ್ಮದೇ ಆದ ರೀತಿಯಲ್ಲಿ ಮಾಡ್ತೀವಿ.
ಸರ್ ಮಾಡಿ ಸರ್, ಅದೇನಿಲ್ಲ. ಈಗ ಏನು ಅವ್ರು ಅಲ್ಲಿ ಕಾನೂನನ್ನ ಉಲ್ಲಂಘನೆ ಮಾಡಿದಾರೆ, ಅದಕ್ಕೆ ಪ್ರಕಾರ ನಾವು ಅದು ಕೊಡ್ತೀನಿ ಸರ್.
ಯಾವ್ದು ಮಾಡಿದಾರಂತ ಹೇಳಿ ನಮಗೆ ಹೇಳಿ ಸರ್.
FIR FIR ಆದ್ಮೇಲೆ ಕೊಡ್ತೀನಿ ಸರ್.
ಸರ್, ಒಂದು ನಿಮಿಷ ಹೇಳ್ತೀನಿ, ನಮ್ಗೆ ಕೇಳೋ ಹಕ್ಕಿದೆ ಸಾರ್ವಜನಿಕರಿಗೆ. ಅಂಡರ್ what section, under what section?
ಕೊಡ್ತೀನಿ ಸರ್. ಈಗ ಅವ್ರ ಕಡೆಯವ್ರೊಬ್ರು ಬಂದು ಕಂಪ್ಲೇಂಟ್ ಕೊಡೋರ್ದಾರ ಸರ್.
ಒಂದ್ ನಿಮಿಷ ರೀ. ರಸ್ತೆ ಮೇಲೆ ನಿಂತ್ಕೊಂಡು ಸಗಣಿ ಹಾಕಿದ್ರೆ ಅದು ಕಾನೂನು ಅಪರಾಧನಾ? ಯಾವ ಸೆಕ್ಷನ್ ಅಲ್ಲಿ ಅಪರಾಧ ಆಗ್ತದೆ ಹೇಳಿ. ನಾನು 3 ಬಾರಿ ಶಾಸಕನಾಗಿದ್ದೇನೆ.
ಸರ್, ಹಬ್ಬದಾಗ ಸಗಣಿ ಹಾಕೊಳಕ ಅವ್ರ ಮನಿಗಳದಾವ ಸರ್, ಅಲ್ಲಿ ಹೋಗಿ ಹಾಕೋಬೇಕು ಸರ್. ಹೋಗಿ ಆ ಶಾಸಕರ ಮನೆ ಮುಂದೆ ಹಾಕಿನಿ, ಅಲ್ಲಿ ಹೋಗಿ ಅವ್ರ ಮುಂದೆ ಈಗ ಹಬ್ಬದ ದಿವಸ ಧಿಕ್ಕಾರ ಹಾಕೋದು ಏನೈತೆ ಸರ್?
ಹೌದ್ರಿ, ಶಾಸಕರ ಮನೆ ಅಂತಾನೆ ಹೋರಾಟ ಮಾಡಿದ್ದಾರೆ. ಶಾಸಕರ ಮನೆ ಅಂತ ಹೋರಾಟ ನೋಡ್ರಿ. ಸಂಕ್ರಾಂತಿ ಹಬ್ಬ ಪವಿತ್ರ ದಿನ, ಇವತ್ತು ಸಗಣಿ ಹಾಕೊಂಡು, ಇವತ್ತು ಪ್ರತಿ ಮನೆಯಲ್ಲಿ ಸಗಣಿ ಹಾಕಿ ರೈತರ ಮನೆ ಸರ್, ಪ್ರತಿ ಅವರು ಜನಪ್ರತಿನಿಧಿ, ಬೇರೆಯವ್ರ ಮನೆಗೆ ಹೋಗಿಲ್ಲ, ಅವರು ಜನಪ್ರತಿನಿಧಿ ಮನೆಗೆ ಹೋಗಿದ್ದಾರೆ ನೋಡ್ರಿ.
ಅವ್ರ ಮನೆ ಮುಂದೆ ಮಾಡ್ತಾರೆ ಸರ್ ಅದನ್ನ. ತಮ್ಮ ಮನೆಗಳದಾವ ಸರ್, ಅಲ್ಲಿ ಮಾಡ್ತಾರೆ ಸರ್. ತಮ್ಮ ಮನೆಗಳದಾವ ಮಾಡ್ತಾರೆ ಸರ್ ಅಲ್ಲಿ ಹಬ್ಬ. ಅವ್ರ ಮನ್ಯಾಗ ಹೋಗಿ ಹಬ್ಬ ಮಾಡೋದು ಇವ್ರದ್ದೇನೈತೆ ಸರ್? ಅಲ್ಲ, ಅವ್ರ ಪರ್ಮಿಷನ್ ತಗೋಬೇಕು ಸರ್.
ಅವ್ರ ಯಾರ ಪರ್ಮಿಷನ್ ರೈತರಿಗೆ ಹೋರಾಟ ಮಾಡಕ್ ಯಾರು ಯಾವ ಸೆಕ್ಷನ್ ಅಲ್ಲಿ ಇದ್ದೀರಿ?
ಯಾರ್ದಾರ ಒಬ್ರು ಮನೆಗೆ ಹೋಗೋ ಹೊತ್ನ್ಯಾಗ ಅವ್ರಿಗೆ ಮಾಹಿತಿ ಕೊಡ್ಬೇಕು. ಇಲ್ಲ ನಿಮ್ಮ ಮನೆಗೆ ಹಬ್ಬ ಮಾಡಕ್ ಬರೋರ್ದಿದ್ರ ಅಂತಲೇ ಹೇಳ್ಬೇಕು ಸರ್ ಅವ್ರು.
ಒಂದ್ ನಿಮಿಷ ನನಗೆ ಹೇಳಿ, ಒಂದ್ ನಿಮಿಷ ರೀ ಸರ್, ನೀವು ಕಾನೂನು ರಕ್ಷಣೆ ಮಾಡೋರ?
ನಿಮ್ಮ ಮನೆಗೆ ಹಬ್ಬ ಮಾಡಕ್ ಬರ್ತೀವಿ, ನಿಮಗೆ ಸ್ವೀಟ್ ಕೊಡಕ್ ಬರ್ತೀವಿ, ನಿಮಗೆ ಹೆಂಡಿ ಹಾಕಕ್ ಬರ್ತೀವಿ ಅಂತಲೇ ಹೇಳ್ಬೇಕು ಸರ್ ಅವ್ರು.
ಒಂದ್ ನಿಮಿಷ ನನ್ CPI ಸಾಹೇಬ್ರೆ, ನೀವು ಕಾನೂನು ರಕ್ಷಣೆ ಮಾಡೋರು, ಕಾನೂನನ್ನ ಅಡಿಯಲ್ಲಿ ನೀವು ಕೆಲಸ ಮಾಡಿ ಅಂತ ವಿನಂತಿ ಮಾಡ್ತೇನೆ. ಅಂಡ್ರೆ ಯಾವ ಸೆಕ್ಷನ್ ಅಲ್ಲಿ ಅವ್ರ ಮನೆ ಮುಂದೆ ಹೋಗಿ ಸಗಣಿ ಹಾಕಿರೋದು ಯಾವ ಸೆಕ್ಷನ್ ಅಲ್ಲಿ ಅಪರಾಧ ಆಗುತ್ತಂತ ಹೇಳಿ ನಾನು ಧರಣಿ ವಾಪಸ್ ತಗೊಂಡೆ.
ಇಲ್ಲ, ಅದು ಕೊಡ್ತೇವೆ ಸರ್. ಈಗ ಅವ್ರು ಏನು ಅಲ್ಲಿ ಮಾಡಿದಾರಲ್ಲ ಅದ್ರ ಬಗ್ಗೆ ಅವ್ರು ಕಂಪ್ಲೇಂಟ್ ಕೊಡಕ್ ಬಂದಿದ್ದಾರೆ.
ಅಲ್ಲಲ್ಲ, ಅವ್ರು ತಪ್ಪು ಮಾಡಿದಾರೆ ಅಂತ ಹೇಳಿದ್ರಿ ನೀವು. ಅವ್ರು ತಪ್ಪು ಮಾಡಿದಾರೆ ಅನ್ಬೇಕಾದ್ರೆ ಅವ್ರ ಮನೆ ಮುಂದೆ ಹೋಗಿ ಸಗಣಿ ಹಾಕಿ ಶಾಂತಿಯುತವಾಗಿ ಶಾಸಕರ ಜೊತೆ ಮಾತಾಡಬೇಕು ಅಂದಿದ್ದಾರೆ ಅಂದ್ರೆ
ಈಗ ಯಾರ್ದಾರ ಅವ್ರ ವೈಯಕ್ತಿಕ ಪ್ರಾಪರ್ಟಿ ಒಳಗ ವೈಯಕ್ತಿಕ ಬದುಕಿನಾಗ ಹೋಗಿ ಅವ್ರ ಶಾಸಕರದಾರ ಅಂತೇಳಿ ಏನ್ ಬೇಕಾದ್ ಮಾಡಕ್ಕಾಗತ್ತೆ ಸರ್?
ನೋಡ್ರಿ, ಯಾರು ಟ್ರೆಸ್ ಪಾಸ್ ಮಾಡಿದ ವಿಡಿಯೋ ಇದ್ರು ಸರ್, ಒಂದ್ ನಿಮಿಷ ಸರ್, ನೀವು ಟ್ರೆಸ್ ಪಾಸ್ ಮಾಡಿದ್ರೆ ವಿಡಿಯೋ ಇದ್ರು ಕೊಡಿ, ನಿಮಗೆ ಶಾಸಕರ ರಕ್ಷಣೆ ಕೊಡಿ, ನೀವು ಪೊಲೀಸ್ ಇಲಾಖೆ ಇದ್ರೆ ಕೊಡಿ ಅವ್ರಿಗೆ.
ಸಾರ್ವಜನಿಕರಿಗೆ ಏನ್ ಬೇಕಾದ್ ಮಾಡ್ಬೋದು ಅಲ್ಲ ಸರ್. ಈಗ ತಾವು ಶಾಸಕರದೀರ ಅಂತೇಳಿ ನಿಮ್ಮ ಮನೆಗೆ ಬಂದು ಯಾರು ಬೇಕಾದವ್ರು ಬಂದು ಏನು ಹೇಳಿ ಕೇಳಿಲ್ಲ ಬಂದು ಅವ್ ಮನೆ ಅದು ಕೊಡ್ಲಿ ಸರ, ಮನೆ ತಗೋತಾರು ಬಂದು ಹೆಂಡಿ ಹೋಗತ್ನೆ ಇದನ್ನ ಹೋಗತ್ನೆ ಅಂತಂದ್ರೆ ಏನ್ ಸರ್ ಅದು?
ಸಾರ್ವಜನಿಕರು ಬರೋ ಹಕ್ಕಿದೆ, ಎಸ್, ಸಾರ್ವಜನಿಕರಿಗೆ ಬರೋ ಹಕ್ಕಿದೆ. ಮುಖ್ಯಮಂತ್ರಿ ನೋಡ್ರಿ, ಒಂದ್ ನಿಮಿಷ ರೀ, ನೋಡ್ರಿ, ಯಾರ ಮೇಲೆ ಹೆಂಡಿ ಉಳಿದ್ರು ವಿಡಿಯೋ ತೋರಿಸಿ.
ಅವ್ರ ಮನೆ ಕಾಂಪೌಂಡ್ ಹೋಗಿದ್ದಾರೆ
ಸುಮ್ಮನೆ ಯಾಕೆ ಮಾತಾಡ್ತೀರಿ ಸರ್? ಒಂದ್ ನಿಮಿಷ ರೀ ಸರ್, ಕಾಂಪೌಂಡ್ ಹಚ್ತಾರೆ, ಮನೇನು ಸಾರಿಸ್ತಾರೆ.
ಸರ್, ಇಂಥವ್ ನೀವು ಡಿಪೆಂಡ್ ಮಾಡ್ಕೋತಿದ್ರೆ ಮಾಡ್ಕೊಳ್ಳಿ, ನಮಗೇನು ಇದು ಬಟ್ ಅದಕ್ಕೇನು ಕಾನೂನ್ಯಾಗ ಕ್ರಮ ಐತಿ, ಅದನ್ನ ನಾನು ಮಾಡ್ತೀನಿ.
ಮನೆ ಹೌದು. ಸಾರಿಸೋದಕ್ಕೆ ನೋಡ್ರಿ, ಒಂದ್ ನಿಮಿಷ. ನಿಮಗೆ ಸಗಣಿ ನಿಮ್ಗೆ ಹೊಲಸಾಗಿರ್ಬೋದು, ಸಗಣಿ ನಿಮಗ್ ಹೊಲಸಾಗಿರ್ಬೋದು, ಸಗಣಿ ನಮಗ್ ಹೊಲಸಲ್ಲ, ನಮ್ ಹಿಂದೂಗಳಿಗೆ ಪವಿತ್ರ ಅಮೃತ.
ಅಲ್ಲ, ಯಾರು ಹತ್ಕೊಂಡ್ ತಿರ್ಗಾಡಲ್ಲ ಸರ್, ಅವ್ರಿಗೆ ಅದು ಹತ್ಕೊಂಡ್ ತಿರ್ಗಾಡಲ್ಲ ಅಂತ ಸರ್ ಅವರು.
ಮನೆಗೆ ಮೈಗೆಲ್ಲ ಹಚ್ಕೊಳ್ತೇವೆ, ಮೈಗೆಲ್ಲ ಹಚ್ಕೊಂಡು ಸ್ನಾನ ಮಾಡ್ತೇವೆ, ಮನೆಗೆ ಹಚ್ಕೊಂಡು ಸಾರಿಸ್ತೇವೆ.
ಅಲ್ಲ ಸರ್, ಹಿಂಗ ಮಾತಾಡಿದ್ರೆ ಏನ್ ಸರ್ ಇದೆಲ್ಲ?
ನೋಡ್ರಿ, ನೀವು ಒಂದ್ ನಿಮಿಷ, ನೀವು ಕಾನೂನು ಪ್ರಕಾರ ಹೇಳಿ ನಾವು ಒಪ್ಕೊಳ್ತೀವಿ.
ತಪ್ಪು ಮಾಡಿದವ್ರಿಗೆ ನೀವು ಬಂದು ಅವ್ರ ಪರವಾಗಿ ಪ್ರತಿಭಟನೆ ಮಾಡೋದು ಸರಿಯಲ್ಲ ಸರ್.
ಕಾನೂನು ಬಿಟ್ಟು ಹೇಳಿದ್ರೆ ನಾವು ನೋಡ್ರಿ, ಒಂದ್ ಮಾತು ಹೇಳ್ತೀನಿ, ನಿಮ್ಮ ಕಾನೂನಿನ ಅಡಿಯಲ್ಲಿ PSI ಸಾಹೇಬ್ರೆ, ಕಾನೂನಿನ ವಿರುದ್ಧವಾಗಿ ರೈತರು ರಕ್ಷಣೆ ಮಾಡಿದ್ರೆ ಇದ್ರ ವಿರುದ್ಧ ರೈತರು ಹೋರಾಟಕ್ಕೆ ಇಳಿತಾರೆ.
ಸರ್ ಹೇಳಿ ಸರ್.
ಇದು ಗಮನದಲ್ಲಿರ್ಲಿ. ಇದನ್ನು ಶಾಂತಿವಾಗಿ ಮುಗಿಸಿದ್ರೆ ಸಂತೋಷ, ಇದನ್ನು ಮುಂದುವರಿಸಿದ್ರೆ ಇಡೀ ರಾಜ್ಯಾದ್ಯಂತ ರೈತರು ಈ ಒಂದು ಕಾನೂನು ಬಾಹಿರವಾದಂತ ಕರ್ಮಗಳ ವಿರುದ್ಧ ಹೋರಾಟಕ್ಕೆ ನಾವು ಕರೆ ಕೊಡ್ಬೇಕಾಗ್ತದೆ.
ಆಯ್ತು ಬಿಡಿ ಸರ್, ನೀವು ಮಾಡಿ ಸರ್.
ಇದನ್ನ ನಾನು ನಿಮಗೆ ಒಂದ್ ಮಾತು ಹೇಳ್ತೀನಿ, ನೀವು ಕಾನೂನು ರಕ್ಷಕರು, ನಾವು ಕಾನೂನು ಮಾಡಿ ಬಂದಿರೋರು.
ಅದೇನು
ಇವತ್ತು ನಾನು 3 ಬಾರಿ ಕಾನೂನು ಆ ಜಾಗದಲ್ಲಿ ಕೂತ್ಕೊಂಡು ಬಂದಿದ್ದೇನೆ.
ಅಲ್ಲ ಸರ್, ಬೇರೆ ಬೇರೆ ಪ್ರಕರಣಗಳಿಗೆ ಏನೋ ಇರ್ತಾವ ಸರ್.
ಅಂಡರ್ what ಸೆಕ್ಷನ್?
ಈಗ ಈ ಪ್ರಕರಣದೊಳಗೂ ನೀವು ಅವ್ರಿಗೆ ಒಂದ್ 4 ಮಂದಿ ಮಿಸ್ಟೇಕ್ ಮಾಡಿದವ್ರಿಗೆಲ್ಲ ನೀವು
ಸಗಣಿ, ಒಂದ್ ನಿಮಿಷ, ಸಗಣಿ ಬಳಿಯೋದು ಅಪರಾಧ ಅಂತ ಯಾವ ಸೆಕ್ಷನ್ ಅಲ್ಲಿ ಇದೆ ಹೇಳಿ ಸರ್? ಸಗಣಿ ಬಳಿಯೋದು ಅಪರಾಧ ಅಂತ ಯಾವ ಸೆಕ್ಷನ್ ಅಲ್ಲಿ ಇದೆ ಹೇಳಿ?
ಅಲ್ಲ ಸರ್, ಅವ್ರ ಮನೆಗೆ ಹಬ್ಬ ಅವ್ರ ಮನ್ಯಾಗ ಮಾಡ್ಕೊಳ್ಳಿ ಸರ್, ಅವ್ರ ಬೇರೆದವ್ರ ಮನ್ಯಾಗ ಹೋಗಿ ಯಾಕೆ ಸರ್ ಅದು?
ಹೇಳಿ ಸರ್. ಸರ್, ಜನಪ್ರತಿನಿಧಿ ಸರ್ ಅವರು, ಅವ್ರ ಮನೆ ಮುಂದೆ ಹೋಗೋದಕ್ಕೆ ಪ್ರತಿಯೊಬ್ಬನಿಗೆ ಹಕ್ಕಿದೆ.
ತಮ್ಮ ಬೇರೆ ತಮ್ಮ ಪಾರ್ಟಿ ವರ್ಕರ್ಸ್ ಅವ್ರು ಬೇರೆ ಪಾರ್ಟಿ ಶಾಸಕರು ಇದಾರು, ಅಲ್ಲಿ ಹೋಗಿ ಇಲ್ಲಿ ಅವೆಲ್ಲ ಎಲ್ಲರಿಗೂ ಗೊತ್ತಾಗತ್ತೆ ಸರ್, ಸಾರ್ವಜನಿಕರಿಗೆ ಎಲ್ಲರಿಗೂ ಗೊತ್ತಾಗತ್ತೆ ಸರ್.
ಅವ್ರ ಮನೆ ಮುಂದೆ ಪಾರ್ಟಿ ವರ್ಕರ್ ಬೇರೆ, ಒಬ್ಬ ರೈತ, ಮೊದಲು ರೈತನ ಮಗ. ಆ ಆಕಳ ಹಾಲು ಹೊಟ್ಟೆ ಉರಿತೈತ್ರಿ, ಹೊಟ್ಟೆ ಉರಿತೈತ್ರಿ. ಆಕಳ ಕೆಚ್ಚಲ ಕಡೆ ಕಳಿತಾರಲ್ಲ ಅಂತ ದುಷ್ಟನ ರಕ್ಷಣೆ ಏನ್ ಕ್ರಮ ಆಗಿದೆ?
ಅದು ಕ್ರಮ ಆಗಿದೆ ಸರ್, ತಮಗೂ ಗೊತ್ತದೆ ಸರ್, ಅದನ್ನ ಯಾರೂ ಸಮರ್ಥನನ್ನು ಮಾಡ್ಕೊಂಡಿಲ್ಲ
ಯಾನೋ ಒಬ್ಬನ ಹಿಡ್ಕೊಂಡು ಹೋಗ್ಬಿಟ್ಟು ಕ್ರಮ ಆಗಿದೆ ಅಂತ ನಮ್ಗೆ ಹೇಳಕ್ ಬರ್ತೀರಿ? ನಮ್ಗ್ ಗೊತ್ತಿಲ್ವಾ ಏನಂತೇಳಿ?
ಸರ್. ಇನ್ವೆಸ್ಟಿಗೇಷನ್ ಆಗಿದೆ ಸರ್, ಅದು
ಏನ್ ಇನ್ವೆಸ್ಟಿಗೇಷನ್ ಆಗ್ತದೆ? ಒಂದೇ ದಿನ ಇನ್ವೆಸ್ಟಿಗೇಷನ್ ಯಾವನೋ ಒಬ್ಬನ ಕುಡ್ಕೊಂಡ್ ತಗೊಂಬಂದು ಒಳಗ್ ಹಾಕ್ಬಿಡ್ತೀರಾ? ಯಾವನೊಬ್ಬನ ಕುಡ್ಕೊಂಡ್ ತಗೊಂಬಂದು ಒಳಗ್ ಹಾಕ್ಬಿಟ್ಟು ಹಿಡಿದು ಹಾಕಿದೀವಿ ಅಂದ್ರೆ
ನಾನು ಸ್ಟ್ರೈಕ್ನಾಗ ಅದೀನಿ, ಒಂದು ಅರ್ಧ ತಾಸು ಬಿಟ್ಟು ಮಾಡಿ.
ಸುಳ್ಳು ಯಾರು ಹಾಕ್ತಾರೆ ಸರ್, ಸಾಕ್ಷ್ಯಾಧಾರಗಳಿಲ್ಲದೆ ಯಾರು ಹಾಕ್ತಾರೆ
ಇದು ನೋಡ್ರಿ, ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ಇದನ್ನ ಮುಂದುವರಿಸುವಂತ ಅವಕಾಶ ನೀವೇ ಮಾಡಿಕೊಡ್ತಾ ಇದ್ದೀರಿ.
ಅಲ್ಲ ಸರ್. ನಾವು ಹೋರಾಟ ಮಾಡಕ್ ನಾವೇನು ಬ್ಯಾಡ ಅಂದಿಲ್ಲ ಸರ್. ಅವ್ರ ಮನೆ ಒಳಗೆ ಅದೊಂದು ದಾರಿ ಇದೆ ಸರ್ ಹೋರಾಟ ಮಾಡಕ್ಕೆ.
ಹೌದ್ರಿ, ಅದು ಹೋರಾಟ ಅದು. ಹೌದ್ರಿ, ಜನಪ್ರತಿನಿಧಿಗಳ ಮನೆ ಮುಂದೆ ಹೋಗಿ ಕೇಳ್ತಕ್ಕಂಥ ಹಕ್ಕು ನಿಮಗ್.
ತಾವು ಸಾಕಷ್ಟು ಪ್ರತಿಭಟನೆ ಮಾಡಿದಿರಿ, ನಮ್ಗೆ ಪ್ರತಿಯೊಂದನ್ನು ಪರ್ಮಿಷನ್ ಕಳ್ಸಿದಿರಿ, ಮಾಹಿತಿ ಕೊಟ್ಟಿರಿ, ಪರ್ಮಿಷನ್ ಕೇಳಿದಿರಿ, ಅದ್ರ ಪ್ರಕಾರ ನಾವು ಅವಕಾಶ ಕೊಟ್ಟಿವಿ ಸರ್.
ನಿನಗ ಅವ್ರಿಗೆ ಭಯ ಇದ್ರೆ ನೀವು ರಕ್ಷಣೆ ಕೊಡಿ ಅವ್ರಿಗೆ. ಅವ್ರಿಗೆ ಭಯ ಇದ್ರೆ ರಕ್ಷಣೆ ಕೊಡಿ. ನೋಡ್ರಿ, ಒಂದ್ ನಿಮಿಷ, ಅವ್ರಿಗೆ ರೈತರು
ಅವ್ರು ಮಾಡಿದ ಸರ್ ಕಾನೂನು ಸುವ್ಯವಸ್ಥೆ ಧಕ್ಕೆ ಆಗುವಂತ ಕೃತ್ಯ ಮಾಡಿದಾರೆ ಸರ್ ಅವರು.
ಯಾವುದೇ ಕಾರಣಕ್ಕೂ ಮಾಡಿಲ್ಲ. ಮಾಡಿದ್ರೆ ನೀವು ಸೆಕ್ಷನ್ ಹೇಳ್ರಿ ಸರ್, ಹೇಳ್ರಿ, ಆಯ್ತು ಮಾಡಿ.
ಅದು ಮಾಡ್ತೀವಿ ಸರ್, ಈಗ ಹೇಳ್ತೀವಿ ಸರ್, FIR ಕಾಪಿನೇ ಕೊಡ್ತೀವಿ ಸರ್.
ನೀವು ಮಾಡಿ, ನಾವು ಹೋರಾಟ ಮಾಡ್ತೇವೆ.
ಮಾಡ್ತೀವಿ ಸರ್, ಮಾಡಿ ಸರ್, ಮಾಡಿ ಸರ್.
ನೀವು ಮಾಡೋ ಕಾನೂನು ಬಾಹಿರ ಕೆಲಸಕ್ಕೆ ನಾವು ನಿಮ್ಮ ವಿರುದ್ಧ ಹೋರಾಟ ಮಾಡ್ತೇವೆ.
ಈಗ ನೀವು ಏನ ಮಾಡಿ ಸರ್, ಕಾನೂನು ಸುವ್ಯವಸ್ಥೆ ಧಕ್ಕೆ ಆಗಲ್ಲ ಮಾಡ್ಕೊಡ್ರಿ.
ಯಾವುದೇ ಕಾರಣಕ್ಕೂ ಈ ಹೋರಾಟ ನಿಲ್ಲಂಗಿಲ್ಲ.
ಮತ್ತ ಅದು ಆಯ್ತು ಅಂತಂದ್ರೆ ಈಗ ಮಾಡೋರ್ ಮ್ಯಾಗನು ನಾವು ಆಕ್ಷನ್ ತಗೋತೀವಿ ಹೇಳ್ತೀವಿ.
ನೀವು ಮಾಡಿ. ನೀವು ನಮ್ಮ ಕಾರ್ಯಕರ್ತರು ಮುಟ್ಟಿದ್ರೆ ಸರಿಗಿರಲ್ಲ ಅಷ್ಟೇ, ನಾನು ಅವ್ರಿಗೆ ಹೇಳಿದ್ದೀನಿ ಆಗ್ಲೇ.
ಹಂಗ ಅದು ಎಲ್ಲ ಇದು ಬೇಡ ಸರ್.
ನೋಡ್ರಿ, ಅಂದ್ರೆ ಬಡಗಿಲೆ ಹೊಡಿತೀರಾ ನೀವು?
ತಪ್ಪು ಯಾರು ಮಾಡ್ತಾರೋ ಅವ್ರ ಮ್ಯಾಗ ನಾವು ಕ್ರಮ ತಗೋತೀವಿ ಸರ್. ತಪ್ಪು ಯಾರು ಮಾಡ್ತಾರ ಕಾನೂನು ಕ್ರಮ ತಗೋತೀನಿ ಅಂತ ಹೇಳಿದೀನಿ ಸರ್ ನಾನು.
ಲಾಠಿಲಿ ಹೊಡಿತೀರಾ? ಯಾವ ಕಾನೂನಲ್ಲಿ ಹೊಡಿಯಕ್ಕಿದೆ?
ಕಾನೂನು ಕ್ರಮ ತಗೋತೀವಿ ಸರ್.
ಯಾವ ಕಾನೂನಲ್ಲಿ ಹೊಡಿಯಕ್ಕಿದೆ?
ಅವ್ರು ಮುಟ್ಟಿದ್ರೆ ಸರಿ ಇಲ್ಲ, ಇದು ಮಾಡಿದ್ರೆ ಸರಿ ಇಲ್ಲ ಅಂತ ಅಲ್ಲ ಸರ್.
ನೀವೇನ್ ಮತ್ತೆ ಅಂದ್ರೆ ಹೊಡಿತೀರಾ?
ಕಾನೂನು ಕ್ರಮ ತಗೋತೀವಿ, ಕಾನೂನು ಕ್ರಮ ತಗೋತೀವಿ ಅಂತ ಹೇಳ್ತಾ ಇದ್ದೀನಿ ಸರ್.
ಬಡಗಿ ತಗೊಂಡು ಹೊಡಿತೀರಾ? ಬಡಗಿ ತಗೊಂಡು
ನಾನು ಹೊಡಿತಾ ಅಂತ ಹೇಳಿದ್ರೆ ಸರ್, ಕಾನೂನು ಕ್ರಮ ತಗೋತೀವಿ ಅಂತ ಹೇಳ್ತಾ ಇದ್ದೀನಿ ಸರ್.
ಹೇಳ್ರಿ ನನಗೆ. ಕಾನೂನು ಕ್ರಮ ತಗೊಳ್ಳಿ, ನೀವೇನ್ ತಗೊಳ್ಳೋದು ತಗೊಳ್ಳಿ, ಕಾನೂನು ಬಾಹಿರ ಮಾಡಿದ್ರೆ ಹೇಳಿ ನನಗೆ.
ಮತ್ ನಾವು ಮುಟ್ಟಿದ್ರ ಹಂಗ ಹಿಂಗ ಅಂತಂದ್ರೆ ಹೆಂಗ್ ಸರ್?
ಅದು ಅಂದ್ರೆ ನೀವು ನೋಡ್ರಿ, ಒಬ್ಬರನ್ನ ನಾನು ಇಲ್ಲಿ ಬರ್ತಿದ್ದಂಗೆ ಗಿರೀಶ್ ಪಾಟೀಲ್ನ ಒಳಗ್ ತಗೊಂಡವ್ರಿ, ಬೆದರ್ಸಿ ಒಳಗ್ ತಗೊಳ್ಳೋದ
ನಾವ್ ಯಾರು ಮುಟ್ಟು ಪ್ರಶ್ನೆ ಬರೋದಿಲ್ಲ ಸರ್. ಬಲ ಪ್ರಯೋಗ ಮಾಡೋ ಸಂದರ್ಭ ಅಂತಂದ್ರೆ ಬಲ ಪ್ರಯೋಗ ಮಾಡ್ತೀವಿ ಸರ್. ಆ ಸಂದರ್ಭ ಬಂತಂದ್ರೆ ಆದ್ರೆ ಈ ಕಾನೂನು ನಾವು ಕಾನೂನು ಕ್ರಮ ಅಂತ ತಗೋತೀವಿ ಸರ್.
ಮಾಡ್ರಿ. ನೋಡ್ರಿ, ಈ ಸರ್ಕಾರ ಪೊಲೀಸರು ಬಲ ಪ್ರಯೋಗ ಮಾಡೇ ಬದುಕ್ತಾ ಇದೆ, ನನ್ಗೆ ಗೊತ್ತಿದೆ. ಮಾಡಿ ನೀವು ಬಲ ಪ್ರಯೋಗ ಮಾಡಿ.
ಅಲ್ಲ, ಅವ್ರ ಸಂದರ್ಭ ಬಂದಾಗ ಮಾಡಬೇಕಾಗತ್ತೆ ಸರ್. ಕಾನೂನು
ನಿಮ್ಮ ಬಲ ಪ್ರಯೋಗದ, ಜನರ ಬಲ ಪ್ರಯೋಗದ ಮುಂದೆ ನಿಮ್ಮ ಬಲ ಪ್ರಯೋಗ ಏನು ನಡೆಯಲ್ಲ.
ಸುವ್ಯವಸ್ಥೆ ನಾವು ಕಾಪಾಡ್ಬೇಕಾದ್ರೆ ಮತ್ತೆ ಅನಿವಾರ್ಯ ಆದಾಗ ಮಾಡ್ಬೇಕಾಗ್ತದೆ ಸರ್.
ನೀವು ಜನಸಾಮಾನ್ಯರ ಮೇಲೆ ಬಲ ಪ್ರಯೋಗ ಮಾಡಿ ನೀವು ನೋಡ್ರಿ, ನೀವು ಮಾಡಿದ್ರೆ ಮುಂದಿನ ಬಲ ಪ್ರಯೋಗ ಜನ ಮಾಡಿ. ಸೀಮಿತವಾಗಿ ಹೇಳ್ತಾ ಇದ್ದೀನಿ, ಅವರು ಕಾನೂನು ಪ್ರಕಾರ ಯಾವುದೇ ತಪ್ಪು ಮಾಡಿಲ್ಲ, ಅವ್ರನ್ನ ಯಾವುದೇ ತಪ್ಪು ಮಾಡಿಲ್ಲ.
ಅದಕ್ಕೆ ಅಲ್ಲಿ ಏನಾಗೈತೋ ಅದನ್ನ ತಮ್ಮ ಗಮನಕ್ಕೆ ತಂದೀನಿ ಸರ್.
ಇಲ್ಲಿಗೆ ಶಾಂತಿಯುತವಾಗಿ ಬಿಡುಗಡೆ ಮಾಡಿ ಮುಗಿಸಿ ಅಷ್ಟೇ.
ಇಲ್ಲ ಇಲ್ಲ ಸರ್, ಅಲ್ಲಿ ಏನಾಗ್ಯದ ಅದನ್ನ ತಮ್ಮ ಗಮನಕ್ಕೆ ತಂದೀನಿ ಸರ್.
ಇದನ್ನ ಮುಂದುವರ್ಸ್ತಾರೆ, ಮುಂದುವರ್ಸಿ. ನೀವು ಮುಂದುವರ್ಸಿದ್ರೆ ನಾವು ಮುಂದುವರ್ಸ್ತೇವೆ.
ಅವ್ರು ಮಾಡಿದ ಸರಿ ಅನ್ನೋದಾತಂದ್ರೆ ನಾವು ಏನ್ ಮಾಡೋಕ್ಕಾಗಲ್ಲ ಸರ್.
ನೋಡ್ರಿ, ನೀವು ಮುಂದುವರ್ಸಿದ್ರೆ ನಾವು ಮುಂದುವರ್ಸ್ತೇವೆ. ನಮ್ಮ ಹೋರಾಟನ ಶಾಂತಿಯುತವಾಗಿ ನಾವು ಮುಂದುವರ್ಸ್ತೇವೆ.
ಸರ್, ಅಲ್ಲಿ ಏನಾಗೈತಿ ಅದು ತಮ್ಮ ಗಮನಕ್ಕೆ ತಂದೀನಿ ಸರ್. ಇನ್ ಮುಂದೆ ತಾವು ಏನ್ ಅದನ್ನ ತಾವು ಅದನ್ನ ಡಿಪೆಂಡ್ ಮಾಡ್ಕೋತಿದ್ರೆ ಮಾಡ್ಕೋಬಹುದು ಸರ್.
ನೋಡ್ರಿ, ನಾನು ಇದೆ ನೋಡ್ರಿ, ಒಂದ್ ನಿಮಿಷ, ನನ್ನ ಹತ್ರನೂ ವಿಡಿಯೋಸ್ ಇದೆ, ನನಗೂ ಗೊತ್ತಿದೆ. ಅವ್ರು ಮನೆ ಒಳಗಡೆ ಹೋಗಿಲ್ಲ, ಮನೆ ಮುಂದೆ ರಸ್ತೆ ಮೇಲೆ ನಿಂತಿದ್ದಾರೆ, ರಸ್ತೆ ಮೇಲೆ ಸಗಣಿ ಹಾಕಿದ್ದಾರೆ. ಶಾಸಕರಿಗೆ ನಾವು ಮನವಿ ಕೊಡ್ಬೇಕು ಬಂದಿದ್ವಿ ಅಂತ ಹೇಳಿದ್ದಾರೆ. ನಿಮ್ ಪೊಲೀಸರು ಅವ್ರನ್ನ ದುಗ್ಗಾಡಿದ್ದಾರೆ. ಅದೆಲ್ಲಾ ವಿಡಿಯೋಗಳು ರೆಕಾರ್ಡ್ ಆಗಿದೆ.
ಅಲ್ಲ ಸರ್, ಅವ್ರ ಉದ್ದೇಶ ಏನೈತಿ?
ಕಾನೂನು ಚೌಕಟ್ಟಲ್ಲಿ ನಿಮ್ಮ ಯಾವುದೇ ಕಾನೂನು ಬಾಹಿರ ಕೆಲಸನ ನಮ್ಮ ಕಾರ್ಯಕರ್ತರಾಗಲಿ ನಮ್ಮ ರೈತರಾಗಲಿ ಮಾಡಿಲ್ಲ.
ಅವ್ರ ಉದ್ದೇಶ ಏನೈತಿ ಸರ್ ಅಲ್ಲಿ? ಅವ್ರ ಉದ್ದೇಶ ಅದೇ ಐತಿ ಸರ್. ಅಲ್ಲಿ ಹೋಗುದ ಅಲ್ಲಿ ಅವ್ರ ಜನ ಅಲ್ಲಿ ನಿಂತಿದ್ರನ್ನ ಒಳಗೆ ಹೋಗಕ್ಕಾಗಿಲ್ಲ ಹಂಗಲ್ಲ ಸರ್.
ಏನು ನೋಡ್ರಿ, ನೀವು ಊಹೆ ಮಾಡ್ಕೊಳಕ್ ಆಗಲ್ಲ.
ಅಲ್ಲಿ ನಡೆದಿದ್ದು ಹೇಳಿದೆ ಸರ್, ನಡೆದಿದ್ದು ಹೇಳಿದೆ ಸರ್.
ಘಟನೆ ಊಹೆ ಮಾಡ್ಕೊಂಡು ಸೆಕ್ಷನ್ ಆಗ್ತಾರನ
ತಮ್ಮ ಮನೆಗೆ ಆಗಿದ್ರು ನಾ ಅದನ್ನೇ ಹೇಳ್ತಿದ್ದೆ ಸರ್.
ನೋಡ್ರಿ. ಯಾರ ಮನೆ ಆಗ್ಲಿ, ಒಂದ್ ನಿಮಿಷ ರೀ, ನನ್ನ ಮನೆಗೆ 10 ಸಾರಿ ಬಂದಿದ್ದಾರೆ ಹೋರಾಟಕ್ಕೆ.
ಅವ್ರು ಮಾಡಿದ್ರು ಅದನ್ನೇ ಹೇಳ್ತಿದ್ದೆ ಸರ್ ನಾನು.
ನಾನು ಒಳಗಡೆ ಸ್ವಾಗತ ಮಾಡಿ ಕೂಡಿಸಿ ಅವ್ರಿಗೆ ಚಹಾ ಕುಡಿಸಿ ನೀರು ಕುಡಿಸಿ.
ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಠಾಣೆಗೆ ಬರತೊಡಗಿದರು. ಠಾಣೆಯ ಎದುರು ಕೆಲವರು ನಡಹಳ್ಳಿಯವರ ವಿರುದ್ಧ ಧಿಕ್ಕಾರವನ್ನ ಕೂಗಿದರು. ಶಾಸಕರ ಆಪ್ತ ಸಹಾಯಕ ನಾಗರಾಜ್ ತಂಗಡಿಗೆ ನೀಡಿದ ದೂರಿನ ಆಧಾರದ ಮೇಲೆ ಪೊಲೀಸರು ಎಫ್ಐಆರ್ ಪ್ರಕ್ರಿಯೆ ಪ್ರಾರಂಭಿಸಿದ್ದು ಧರಣಿ ನಿರತರನ್ನ ಕೆರಳಿಸಿತು. ಎರಡು ಪಕ್ಷದ ಕಾರ್ಯಕರ್ತರು ಠಾಣೆ ಆವರಣದಲ್ಲಿ ಸೇರತೊಡಗಿದಾಗ ಪರಿಸ್ಥಿತಿ ವಿಕೋಪಕ್ಕೆ ಹೋಗುವುದನ್ನು ಅರಿತ ಪೊಲೀಸರು ಕಾಂಗ್ರೆಸ್ ಅವರನ್ನ ಹೊರಗೆ ಕಳುಹಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದರು. 3 ಗಂಟೆಗೂ ಹೆಚ್ಚು ಕಾಲ ಧರಣಿ ನಡೆಸಿದರು. ಪೊಲೀಸರು ಯಾವ ಕಲ್ಲಮಡಿ ಕಾರ್ಯಕರ್ತರನ್ನ ಬಂಧಿಸಲಾಗಿದೆ ಎನ್ನುವುದನ್ನು ತಿಳಿಸಲಿಲ್ಲ. ಬಿಜೆಪಿ ಮುಖಂಡರಾದ ಎಂಎಸ್ ಪಾಟೀಲ್, ಮುನ್ನಾದನಿ ನಾಡಗೌಡ, ಮಲ್ಕೇಂದ್ರಗೌಡ ಪಾಟೀಲ್, ಕೆಂಚಪ್ಪ ಬಿರಾದಾರ್, ಸೋಮನಗೌಡ ಬಿರಾದಾರ್, ಮುತ್ತು ಸೌಕಾರ ಅಂಗಡಿ, ಲಕ್ಷ್ಮಣ್ ಬಿಜ್ಜೂರ್, ಅಶೋಕ್ ರಾಠೋಡ್, ಬಸಪ್ಪ ತಟ್ಟಿ, ವಿಜಯಕುಮಾರ್ ಬಡಿಗೇರ್, ಸಂಗಮ್ಮ ದೇವರಳ್ಳಿ, ಹುಣಗುಂದ ಸೇರಿ ಹಲವು ಮುಖಂಡರು ಧರಣಿಯಲ್ಲಿ ಭಾಗವಹಿಸಿದ್ದರು. ಹೆಚ್ಚುವರಿ ಎಸ್ಪಿ ರಾಮನಗೌಡ ಹಟ್ಟಿಯವರು ಧರಣಿ ಸ್ಥಳಕ್ಕೆ ಬಂದು ಕಾನೂನು ಕ್ರಮ ಕೈಗೊಳ್ಳುತ್ತದೆ, ಧರಣಿ ಕೈಬಿಟ್ಟು ಪೊಲೀಸರಿಗೆ ಸಹಕರಿಸಿ ಎಂದು ಕೋರಿದರು. ಬಂಧಿಸಿರುವ ಕಾರ್ಯಕರ್ತರನ್ನ ಬಿಡುವವರೆಗೆ ಧರಣಿ ಬಿಡುವುದಿಲ್ಲವೆಂದು ನಡಹಳ್ಳಿಯವರು ಸ್ಪಷ್ಟಪಡಿಸಿದರು.
ಗೇಟ್ ಅವ್ರ ಮನೆ ಗೇಟ್ ಮುಂದೆ ಅವ್ರು ಗೊತ್ತಿಲ್ಲ ರಾಜ ಮಹಾರಾಜರು ಅಂತ, ಅವ್ರು ಜನಪ್ರತಿನಿಧಿ ಅಂತ ತಿಳ್ಕೊಂಡು ನಮ್ಮ ಕಾರ್ಯಕರ್ತರು ಹೋಗಿದ್ದಾರೆ. ಸರಿ, ಇನ್ನು ರಾಜ ಮಹಾರಾಜರಿಗೆ ಯಾರು ಹೋಗ್ಲಾರ್ದ ನೀವು ರಕ್ಷಣೆ ಕೊಡಿ, ನಮ್ದೇನಿಲ್ಲ. ಆದ್ರೆ ಸೆಗಣಿ ಹಾಕಿದ್ದಕ್ಕೆ ಯಾವ ಕಾನೂನು ಬರ್ತದೆ
ನಾವು ಅದ್ರ ಬಗ್ಗೆ ಕಂಪ್ಲೇಂಟ್ ಅದ್ರ ಪ್ರಕಾರ ತಗೊಂತೀವಿ ಸರ್.
ತಿಳ್ಕೊಳ್ಳಿ, ಸುಳ್ಳು ಕೇಸನ್ನ ದಯಮಾಡಿ ನಮ್ಮ ತಾಲೂಕಿನಲ್ಲಿ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ.
ಹಾಂ
ನಾನು ಹುಟ್ಟು ಹೋರಾಟಗಾರನಾಗೇನೆ ಬೆಳೆದು ಬಂದಿದ್ದೇನೆ. ನಾನು ಯಾವತ್ತೂ ಕೂಡ ಅನ್ಯಾಯ ಮಾಡ್ಲಿಕ್ಕೆ ಹೋಗಲ್ಲ, ಅನ್ಯಾಯದ ವಿರುದ್ಧ ನಿಲ್ಲಲ್ಲ. ಸುಳ್ಳು ಕೇಸ್ಗಳನ್ನ ತಗೊಂಡು ನೀವೇನಾದ್ರೂ ಕೂಡ ಕಾನೂನು ಕ್ರಮ ತಗೊಳಕ್ ಹೋದ್ರೆ
ಆಯ್ತಾ, ನಾವು ಸರ ಸುಳ್ಳು ಕೇಸ್ ಅಂತೂ ನಾವು ಮಾಡೋದಿಲ್ಲ. ಕಂಪ್ಲೇಂಟ್ ಪ್ರಕಾರ, ಕಂಪ್ಲೇಂಟ್ ಇದ್ರ ಪ್ರಕಾರ ನಾವು ಆಕ್ಟ್ ಮಾಡ್ತೀವಿ.
ಸರ್, ಈಗ ಸುಳ್ಳು ಕೇಸ್ ಕೊಟ್ಟೋಗಿದಾರೆ ಅವ್ರು, ನಂಗೆ ಗೊತ್ತಿದೆ ಸರ್. ನೀವು ಸುಳ್ಳು ಕೇಸ್ ಕೊಟ್ಟೋಗಿದ್ದಾರೆ ಸರ್, ಸುಳ್ಳು ಕೇಸ್ ಕೊಟ್ಟೋಗಿದ್ದಾರೆ.
ಅದಕ್ಕೆ ದಯವಿಟ್ಟು ತಾವು ಸಹಕಾರ ಮಾಡ್ರಿ ಅಂತ ಹೇಳಿ ವಿನಂತಿ ಮಾಡ್ಕೋತೀವಿ. ಹಾ, ಸುಳ್ಳು ಕೇಸ್ ಅಂತ ಬರಲ್ಲ ಸರ್, ಸುಳ್ಳು ಕೇಸ್ ಅಂತ ಆಗಲ್ಲ.
ಹೋರಾಟಗಾರನ ಬಗ್ಗು ಬಡಿಯೋಕೆ
ಯಾಕ ಒಬ್ರು ಮನೆ ಹತ್ರ ಹೋಗಿ ಮತ್ತೆ ನುಗ್ಲಿಕ್ಕೆ ಸುಳ್ಳು ಕೇಸ್ ಆಗಲ್ಲ.
ಯಾರು MLA ಕೊಟ್ಟಿದ್ದೀರಾ?
ಒಬ್ಬರ ಮನೆ ಇದ್ದಿಲ್ರಿ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ ಹಾಗಿದ್ರು ಒಂದ್ ಕೆಲಸ ಮಾಡಿ, MLA ಅವ್ರ ಕಡೆಯಿಂದ ಕೇಸ್ ತಗೊಳ್ಳಿ,
ಅವ್ರು ಕಳ್ಸ್ರಿ ಕಳ್ಸ್ರಿ.
ಅಲ್ಲಲ್ಲ, ಈಗ ಕಂಪ್ಲೇಂಟ್ ಅವರೇ ಕೊಡ್ಬೇಕು, ಇವರೇ ನೋಡ್ರಿ ಕಂಪ್ಲೇಂಟ್ ಸರ್.
ತಗೊಳ್ಳಿ ಕೇಸ್ ತಗೊಳ್ಳಿ. ಯಾರು ಅವ್ರ ಮನೆಗೆ ತಾನೆ, ಮತ್ತೆ ಹೆಂಗ್ ಕೊಡ್ತೀರಿ ಸರ್?
ಈಗ ಕಂಪ್ಲೇಂಟ್ ಅವರೇ ಕೊಡ್ಬೇಕು,
ಬೇರೆ XYZ ಸರ್, ಒಂದ್ ನಿಮಿಷ.
complaint ಅವರೇ ಕೊಡ್ಬೇಕು, ಇವರೇ ಕೊಡ್ಬೇಕಂತ ಬರಲ್ಲ.
ಅವ್ರು ಹೋಗಿರೋದು ಜನಪ್ರತಿನಿಧಿ ಮನೆಗೆ, ಯಾರೋ XYZ ಇಂದ ಕೇಸ್ ಸರ್, ಅವ್ರ ಕಡೆಯಿಂದ ಕೇಸ್ ತಗೊಳ್ಳಿ.
ಕೂಗಿ ಘೋಷಣೆ ಕೂಗಿದ್ದು
ಆಯ್ತು, ಯಾರ ವಿರುದ್ಧ ಘೋಷಣೆ ಹೋಗಿದ್ದಾರೆ?
ಯಾರು ಅಲ್ಲಿ ಒಳಗ್ ಈಗ ಈಗ ಏನ್ ಒಂದ್ ನಿಮಿಷ ಸರ್.
ಯಾರ ವಿರುದ್ಧ? ಆ ವ್ಯಕ್ತಿ ವಿರುದ್ಧ ಕೂಗ್ಯಾರ? ಯಾವ ವ್ಯಕ್ತಿ ಕೇಸ್ ಮಾಡಿದಾರೆ ಆ ವ್ಯಕ್ತಿ ವಿರುದ್ಧ ಕೂಗ್ಯಾರ?
ಈಗ ಒಂದ್ ಪ್ರತಿಭಟನೆ ಮಾಡ್ಬೇಕಂತ ಒಂದ್ ಸಿಸ್ಟಮೆಟಿಕ್ ಇರ್ತದ, ಒಂದ್ ನಮ್ ಪರ್ಮಿಷನ್ ಡಿಪಾರ್ಟ್ಮೆಂಟ್ ಇಂಟಿಮೇಷನ್ ಇರ್ತದ, ಪರ್ಮಿಷನ್ ಇರ್ತದ.
ಇರ್ಲಿ ಸರ್, ನೀವು MLA ಕಡೆಯಿಂದ ಕೇಸ್ ತಗೊಳ್ಳಿ ಸರ್, MLA ಅವ್ರ ಕಡೆಯಿಂದ ಕೇಸ್ ತಗೊಳ್ಳಿ.
ಹಾ ಸರ್,
ನೀವೇನ್ 307 ಹಾಕ್ತೀರಾ?
ಅಲ್ಲಿ ಯಾರು ಪ್ರೆಸೆಂಟ್ ಇರ್ತಾರ ಸರ್, ಈಗ ಯಾರು ಪ್ರೆಸೆಂಟ್ ಇರ್ತಾರ ಏನಿನ ಅವ್ರು ಇದ್ದವ್ರಿಗೆ ಕೊಡ್ಬೇಕಂತೇನಿಲ್ಲ
ಹಾಕಿ, ನನ್ನ ಮೇಲೂ ಹಾಕಿ, ಎಲ್ಲಾರ ಮೇಲೆ ಹಾಕಿ, ನಾವು ರೆಡಿ ಇದೀವಿ ಸರ್. ಸರ್, ಈ ರೀತಿ ಸುಳ್ಳು ಕೇಸ್ ವಿರುದ್ಧ ನಾವು ಹೋರಾಟ ಮುಂದುವರಿತೇವೆ ನಮ್ದು. ಯಾವ ಕಾರಣಕ್ಕೂ ಹೋರಾಟ ಹಿಂತಕ್ಕೊಳ್ಳಲ್ಲ
ನೋಡಿ. ತಮಗ್ ನಾವು ಪರ್ಸನಲ್ ಆಗಿ
ಸರ್. ಸುಳ್ಳು ಕೇಸ್ ಮಾಡಿದ್ರೆ ನಾವು ಕೇಳಲ್ಲ. ನೀವು ಅವ್ರಿಗೆ ನಿಜವಾದ ಕೇಸ್ ಏನಿದೆ ಮಾಡಿ, ತನಿಖೆ ಮಾಡಿ ಸರ್, ನೀವು ತನಿಖೆ ಮಾಡಿ, ಇನ್ನೂ ತನಿಖೆ ಮಾಡಿ,
ತನಿಖೆ ಮಾಡ್ರಿ, ತನಿಖೆ ಮಾಡಿ, ತನಿಖೆ ಮಾಡಿ. ಸರ್, ಯಾವ ಅಷ್ಟೇ
ನಮಗ ತನಿಖೆ ಮಾಡ್ತೀವಿ, ನಮ್ ಸಹಕಾರ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
100% ಕೊಡ್ತೀವಿ ಸರ್.
ನಾವು ಬೇಡ ಅಂತೀವಿ.
ಅದಕ್ಕ ನಾವು ಕಾನೂನು
ಸರ್, ನಿಮ್ಗೆ 100ಕ್ಕೆ 100 ನಾವು ಸಹಕಾರ ಕೊಡ್ತೀವಿ
ಅಲ್ಲಲ್ಲ, ಸಹಕಾರ ಕೊಡಿ ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ.
ಸರ್.
ಇಲ್ಲ ನಾವು ಮತ್ತೀಗ ನಾವು ಸಹಕಾರ ಕೊಡಿ, ತಾವು ಇಲ್ಲಿಂದ ತಾವು ಇಲ್ಲಿಂದ ಹೋಗ್ರಿ, ನಮ್ ರಿಕ್ವೆಸ್ಟ್ ಬಗ್ಗೆ ಇಲ್ಲಿಂದ ಹೋಗ್ರಿ.
ಸರ್, ನೀವು 100ಕ್ಕೆ 100 ಸಹಕಾರ ಕೊಡ್ತೀವಿ, 100% ಕೊಡ್ತೀವಿ. ತನಿಖೆ ಮಾಡಿ ಸುಳ್ಳು ಕೇಸ್
ನಾವು ಓದಿದ್ ಏನ್
ತನಿಖೆ ಮಾಡ್ರಿ,
ಇಷ್ಟೊತ್ತನ ಇಟ್ಕೊಂಡು ಕೂತಿದ್ದೀರಾ, ಅದೇನಿದೆ ಸಾಲ್ವ್ ಮಾಡಿ ಅಂತ ಹೇಳ್ತಾ ಇದೀವಿ. ಆದ್ರೆ ನೀವು ಮುಂದುವರಿಸ್ತಾ ಇದ್ದೀರಿ, ಮೇಲಾಧಿಕಾರಿಗಳು ಕರ್ಸ್ತಾ ಇದ್ದೀರಿ, ಫೋರ್ಸ್ ಕರ್ಸ್ತಾ ಇದ್ದೀರಿ. ಕರ್ಸಿ ಕರ್ಸಿ, ನಿಮ್ ಫೋರ್ಸ್ಗೆ ಅಂತೀವ ನಾವು.
ತನಿಖೆ ಮಾಡಿ ಸರ್.
ಮತ್ತೆ
ಮೊದಲೇ ಬಂಧಿಸಲ್ಪಟ್ಟಿದ್ದ ಬಿಜೆಪಿ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪಣ್ಣವರ್, ಯುವ ಮೋರ್ಚಾ ಅಧ್ಯಕ್ಷ ಗಿರೀಶ್ ಗೌಡ ಪಾಟೀಲ್ ಹಿರೇಮುರಾಳ್, ನಾಗೇಶ್ ಕವಡಿಮಟ್ಟಿ, ಸಂಜಯ್ ಬಾಗೇವಾಡಿ ಅವರನ್ನ ಸಂಜೆ ನಡಹಳ್ಳಿ ಮುಖಂಡರ ಪ್ರತಿರೋಧದ ನಡುವೆಯೂ ಪೊಲೀಸರು ಬಂದೋಬಸ್ತ್ನಲ್ಲಿ ಬೇರೆಡೆ ಕರೆದೊಯ್ದರು. ತಾಳಿಕೋಟೆ ಠಾಣೆ ಜಿಲ್ಲಾ ಕೇಂದ್ರದಿಂದ ಡಿಆರ್ ಪೊಲೀಸರು ಹೆಚ್ಚಿನ ಸಂಖ್ಯೆಯಲ್ಲಿ ಕರೆಸಲಾಗಿತ್ತು. 25ರಿಂದ 30 ಕಾರ್ಯಕರ್ತರನ್ನ ನಿಯಂತ್ರಿಸಲು 50ಕ್ಕೂ ಹೆಚ್ಚು ಪೊಲೀಸರು ಠಾಣೆ ಆವರಣದಲ್ಲಿ ಇದ್ದದ್ದು ಸಾರ್ವಜನಿಕರ ಚರ್ಚೆಗೆ ವಿಷಯವಾಯಿತು.
ಬಳಸಿಕೊಂಡು ಗುಂಡಾಗಿರಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಪೊಲೀಸರನ್ನು ಬಳಸಿಕೊಂಡು ಸುಳ್ಳು ಕೇಸು ದಾಖಲಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಹೋರಾಟ ಮಾಡುತ್ತಿರುವ ಮುದ್ದೇಬಿಹಾಳದ ವೀರ ಯುವಕರಿಗೆ, ಹೋರಾಟವನ್ನು ಮಾಡುತ್ತಿರುವ ಮುದ್ದೇಬಿಹಾಳದ ವೀರ ಯುವಕರಿಗೆ, ಗುಂಡಾಗಿರಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಗುಂಡಾಗಿರಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ದಾದಾಗಿರಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪೊಲೀಸನ್ನು ಬಳಸಿಕೊಂಡು ಬರೋಕೆ ಜನಕ್ಕೆ ಅವಕಾಶ ಇದೆ, ಅಧಿಕಾರ ಇದೆ.
ಇಲ್ಲ,
ನನ್ನ ಮನೆಗೂ ಬರೋದಕ್ಕೆ ಅಧಿಕಾರ ಇದೆ, ಜನಪ್ರತಿನಿಧಿ ಮನೆಗೆ ಅಧಿಕಾರ ಇದೆ.
ಬಟ್ ಜನ ಬರ್ಲಿಕ್ಕೆ
ತಾವು ಪಬ್ಲಿಕ್ ಸರ್ವೆಂಟು, ಅವರು ಪಬ್ಲಿಕ್ ಸರ್ವೆಂಟು.
ಸರಿ ಒಪ್ಕೊಂಡೆ ಸರ್.
ಪಬ್ಲಿಕ್ ಸರ್ವೆಂಟ್ ಮನೆಗೆ ಹೋಗದೆ ಇನ್ಯಾರ ಮನೆಗೆ ಹೋಗ್ಬೇಕು ಹೇಳಿ ಸರ್?
ಜನ ಬರ್ಲಿಕ್ಕೆ ಅವಕಾಶ ಇದೆ ಸರ್, ಬಟ್ ಅಲ್ಲಿ ಬಂದು ಗಲಾಟೆ ಮಾಡ್ಲಿಕ್ಕಿಲ್ಲ.
ಯಾರು ಗಲಾಟೆ ಮಾಡಿಲ್ಲ, ಇದ್ರ ಸಾಕ್ಷಿ ಕೊಡಿ, ಕೊಡಿ ಸರ್.
ಅಲ್ಲಲ್ಲ, ಗಲಾಟೆ ಮಾಡಿಲ್ಲ ಅಂತ ಪ್ರಶ್ನೆನೇ ಬರ್ತಿದ್ದಿಲ್ಲ ಸರ್ ಇಲ್ಲಿ.
ಸರ್, ನಾ ಒಂದ್ ಮಾತು ಹೇಳ್ತೇನೆ, ಒಂದೇ ಒಂದು ಗಲಾಟೆ ಮಾಡಿದ್ದು, ಒಂದೇ ಒಂದು ಅವ್ರು ವ್ಯಕ್ತಿಗತವಾಗಿ ವಿರುದ್ಧಕ್ಕೆ ಹೋಗಿರೋದು, ಒಂದು ಘೋಷಣೆ ದಾಖಲಾತಿದ್ರೆ ಕೊಡಿ ನೀವು.
ಹಾ ಸರ್, ಹಾ ಇಲ್ಲ, ಈಗ ನೋಡಿ ಸರ್, ಅದು ನಾವು ಅಲ್ಲಿ PSI ಈಗ ಅಲ್ಲಿ ಏನಾಗಿದೆ ಅಂತ ನಮ್ಮ ಹತ್ರ ವಿಡಿಯೋ ಇದೆ.
ನೋಡಿ ಸರ್, ತಾವು
ನಾವು ವಿಡಿಯೋ ನೋಡಿ ಇದು ಮಾಡ್ತಾ ಇದೀವಿ ಸರ್ ಈಗ. ಯಾಕೆ ಆಮೇಲೆ ನಮಗೆ ನಾಳೆ ಇನ್ನೊಬ್ರು ಈಗ ಇನ್ನೊಬ್ಬ ರಾಜಕಾರಣಿ ಮನೆ ಆದ್ರೂ ಇನ್ನೊಂದು ಪಾರ್ಟಿಯಲ್ಲಿ ಯಾರೋ ಬಂದು ಒಂದ್ ನಿಮಿಷ ನಮ್ಮ ಅವಾಗ ನಾವು ಸುಮ್
ಸರ್, ಒಂದ್ ನಿಮಿಷ ತಡಮ್ಮ ಸರ್. ಸರ್, ಈಗ ನೀವೇನು ಕ್ರಮ ತಗೋಬೇಕು, ಯಾರು ಒತ್ತಡಕ್ಕೆ ತಗೊಂಡು ತಗೊಂಡಿರಿ, ನಾನು ಅದನ್ನ ಬಿಟ್ಬಿಡಿ, ಅದು ಬಿಡಿ.
ಅಲ್ಲ, ಒತ್ತಡ ಪ್ರಶ್ನೆ ಇಲ್ಲೇ ಇಲ್ಲ ಸರ್. ಅದ
ಈಗ ಇಲ್ಲೇ ನಿಂತ್ಕೊಂಡು ಒಂದ್ ಮಾತು ಹೇಳ್ತೀನಿ, ಇಲ್ಲೇ ನನ್ನ ವಿರುದ್ಧ ಘೋಷಣೆ ಕೂಗಿದ್ರು, ಕೇಸ್ ತಗೊಳ್ಳಿ. ಆಮೇಲೆ ಒಂದ್ ನಿಮಿಷ ತಡ್ರಿ, ಇಲ್ಲೆಲ್ಲ ಮಾತಾಡ್ಬೇಡ, ಸಾಮಾಜಿಕ ಜಾಲತಾಣದಲ್ಲಿ ಎಷ್ಟೆಷ್ಟು ಅವಾಚ್ಯ ಶಬ್ದಗಳಿಂದ ಇಲ್ಲ ಯಾರ ಮೇಲೆ ಕೇಸ್ ಮಾಡ್ಬೇಕು ನಾವು?
ಮಾನನಷ್ಟ ಮೊಕದ್ದಮೆ ನಮ್ದು ತೋರಿ.
ಇಲ್ಲ ಐತೆ, ಇಲ್ಲ ಐತೆ, ಇಲ್ಲ ಐತೆ.